Be fit and be healthy ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ. ಆರೋಗ್ಯ ಇದ್ದಾಗ ನಮಗೆ ಆರೋಗ್ಯದ ಮಹತ್ವ ಗೊತ್ತಾಗಲ್ಲ, ಆದರೆ ಆರೋಗ್ಯ ಸರಿ ಇಲ್ಲದಿದ್ದಾಗ ಮಾತ್ರ ನಮಗೆ ಆರೋಗ್ಯದ ಮಹತ್ವ ಗೊತ್ತಾಗುತ್ತೆ. ಇನ್ನು ರೋಗ ಬಂದಾಗ ನಮಗೆ ಕಾಣಿಸುತ್ತೆ, ಆದರೆ ಆರೋಗ್ಯ ನಮಗೆ ಕಾಣಿಸಲ್ಲ. ಅದೇ ರೀತಿ ನಾವು ಸಾಕಷ್ಟು ವಿಚಾರನ ಮಾತಾಡಿದ್ವಿ. ಅದ್ರ ಜೊತೆಗೆ ನಾವು ಈ ಕ್ಯಾನ್ಸರ್ನ ಬಗ್ಗೆ ಮಾತನಾಡ್ತಿದ್ವಿ, ಬೇರೆ ಬೇರೆ ಕ್ಯಾನ್ಸರ್ಗಳ ಬಗ್ಗೆ ಮಾತನಾಡಿದ್ವಿ. ಅದೇ ರೀತಿ ಇವತ್ತು ಕೊಲೋನ್ ಅಥವಾ ಕರುಳಿನ ಕ್ಯಾನ್ಸರ್ ಅಂತ ಅಂದರೆ ಏನು, ಆ ಕ್ಯಾನ್ಸರ್ ಯಾಕೆ ಬರುತ್ತೆ ಅನ್ನುವಂಥದ್ರ ಬಗ್ಗೆ ಇವತ್ತು ನಮ್ಮ ಜೊತೆ ಮಾತಾಡಲಿಕ್ಕಿದ್ದಾರೆ ಸೆಲೆಬ್ರಿಟಿ ಫಿಟ್ನೆಸ್ ಹಾಗೂ ನ್ಯೂಟ್ರಿಷನ್ ಎಕ್ಸ್ಪರ್ಟ್ ಆದಂತಹ vishal sanjay shivam ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ಓಕೆ, ನಾವು ಮುಖ್ಯವಾಗಿ ನೋಡ್ತೀವಿ ಇವತ್ತು ಬೇರೆ ಬೇರೆ ಕ್ಯಾನ್ಸರ್ಗಳ ಬಗ್ಗೆ ನಾವು ಮಾತನಾಡ್ತಾ ಬಂದ್ವಿ.
ಹೌದು
ಅದೇ ರೀತಿ ಕೊಲೋನ್ ಮತ್ತು ಅಥವಾ ಕರುಳಿನ ಕ್ಯಾನ್ಸರ್ ಅಂತ ಕರೀತಾರೆ, ಹಾಗಂದ್ರೆ ಏನು ಸರ್?
ಹೌದು. ನೋಡಿ, ಕರುಳಿನ ಕ್ಯಾನ್ಸರ್ ಅಂತಂದರೆ ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆ ಅಂತ ಮಾಡೋದಕ್ಕೆ ಇಂಟೆಸ್ಟೈನ್ ಅಂತ ಇದೆ, ಗಟ್ ಅಂತ ಹೇಳ್ತೀವಿ.
ಹ್ಞೂ
ಅದರಲ್ಲಿ ಸ್ಮಾಲ್ ಇಂಟೆಸ್ಟೈನ್ ಇರುತ್ತೆ, ಲಾರ್ಜ್ ಇಂಟೆಸ್ಟೈನ್ ಇರುತ್ತೆ, ಎರಡೂ ಕನೆಕ್ಟಿವ್ ಆಗಿರುತ್ತೆ.
ಹ್ಞೂ ಹ್ಞೂ
ಸೊ ಯಾವಾಗ ಸ್ಮಾಲ್ ಇಂಟೆಸ್ಟೈನ್ ಎಂಡ್ ಆಗುತ್ತೆ, ಅಲ್ಲಿಂದ ಲಾರ್ಜ್ ಇಂಟೆಸ್ಟೈನು ಬೆಳೆಯುತ್ತೆ.
ಹ್ಞೂ
ಬೆಳೆದು ಅದು ನೆಕ್ಸ್ಟ್ ಕ್ರಿಯೆ ಆಗೋದಕ್ಕೆ ಅದು ತುಂಬ ಮೋಸ್ಟ್ ಇಂಪಾರ್ಟೆಂಟ್.
ಓಕೆ.
ಏನು ನಾವು ಊಟ ತಿಂದಿರ್ತೀವಲ್ಲ, ಅದು ಸ್ಮಾಲ್ ಇಂಟೆಸ್ಟೈನಲ್ಲಿ ಎಲ್ಲ ಥರದ್ದು ಅಬ್ಸಾರ್ಪ್ಷನ್ ಕ್ರಿಯೆ ಅದೆಲ್ಲ ಆದಮೇಲೆ ಎಕ್ಸ್ಕ್ರೀಷನ್ ಕ್ರಿಯೆಗೆ ಬಂದಾಗ ಲಾರ್ಜ್ ಇಂಟೆಸ್ಟೈನಲ್ಲೇ ಮೇಜರಾಗಿ ಅದು ಆಗೋದು.
ಹ್ಞೂ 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 ಹ್ಞೂ
ಸೊ ಇವಾಗ ಕರುಳಿನ ಕ್ಯಾನ್ಸರ್ ಎಲ್ಲಾಗುತ್ತೆ ಅಂದರೆ, ಈ ಲಾರ್ಜ್ ಇಂಟೆಸ್ಟೈನಲ್ಲಿ ಒಂದು ಅಂಗ, ಲಾರ್ಜೆಸ್ಟ್ ಅಂಗ ಬಂದು ಕೋಲನ್ ಅಂತ ಹೇಳ್ತಾರೆ.
ಓಕೆ. ಹ್ಞೂ ಹ್ಞೂ ಹೌದು.
ಓಕೆ, ಆ ಕೋಲನಲ್ಲಿ ಮ್ಯೂಕೋಸಾ ಅಂತ ಒಂದು ಪರ್ಟಿಕ್ಯುಲರ್ ಇದಿರುತ್ತೆ.
ಹ್ಞೂ
ಅಲ್ಲಿ ಬಂದು ಪರ್ಟಿಕ್ಯುಲರ್ ಫ್ಲೂಯಿಡ್ಸು ಒಂದು ಥರದ್ದು ಸೆಲ್ಸ್ ಪ್ರೊಡ್ಯೂಸ್ ಮಾಡುತ್ತೆ, ಮ್ಯೂಕಸ್ ಅಂತ ಹೇಳ್ತಾರೆ.
ಹ್ಞೂ
ಪ್ಲಸ್ ಅದರ್ ಫ್ಲೂಯಿಡ್ಸ್ನೆಲ್ಲ ಅಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ.
ಓಕೆ.
ಏನು ಈ ಲಾರ್ಜ್ ಇಂಟೆಸ್ಟೈನ್ದು ಕ್ರಿಯೆ ಮಾಡೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಈ ಪರ್ಟಿಕ್ಯುಲರ್ ರೀಜನಲ್ಲಿರುವಂಥ ಸೆಲ್ಸು, ಆ ಏನು ಮ್ಯೂಕಸ್ಸು ಮತ್ತು ಅದರ್ ಫ್ಲೂಯಿಡ್ಸ್ನ ಕ್ರಿಯೇಟ್ ಮಾಡುವಂಥ ಸೆಲ್ಸ್ ಇದೆಯಲ್ಲ, ಅದು ಮ್ಯೂಟೇಟ್ ಆದರೆ, ಅದು ಚೇಂಜಸ್ ಆಯಿತು ಅಂದರೆ ಅದರಲ್ಲಿ ಪಾಲಿಪ್ಸ್ ಅಂತ ಒಂದು ಡೆವಲಪ್ ಆಗುತ್ತೆ.
ಹ್ಞೂ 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 ಓಕೆ,
ಆ ಪಾಲಿಪ್ಸು ಸ್ಲೋವಾಗಿ ಹೋಗ್ತಾ ಹೋಗ್ತಾ ಕ್ಯಾನ್ಸರಸ್ ಆಗಿ ಅದು ಟರ್ನ್ ಆಗೋ ಇರುತ್ತೆ.
ಕನ್ವರ್ಟ್ ಆಗುತ್ತೆ. ನಮ್ಮ ಜೀರ್ಣಕ್ರಿಯೆ ಮೇಲೆ ಇವು ಪ್ರಭಾವ ಬೀರುವಂಥದ್ದು.
ಹೌದು ಹೌದು,
ಅಂದರೆ ನಾವು ತಿಂದಿರುವಂಥ ಆಹಾರದಲ್ಲಿ ಏನಾದರೂ ವ್ಯತ್ಯಾಸಗಳಾದರೆ ಈ ಥರದ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತಾ ಅಥವಾ ಬೇರೆ ಬೇರೆ ರೀಸನ್ಗಳಿರಬಹುದಾ ಅಂತ?
ತುಂಬ ರೀಸನ್ಸ್ ಇರುತ್ತೆ ಮೇಡಮ್.
ಓಕೆ.
ಅದು ಎಸ್, ಲೈಫ್ ಸ್ಟೈಲ್ ಫ್ಯಾಕ್ಟರ್ ಅಂತಲೂ ಹೇಳ್ತೀವಿ, ಪ್ಲಸ್ಸು ಮೆಡಿಕಲ್ ಫ್ಯಾಕ್ಟರ್ಸ್ ಅಂತಲೂ ಹೇಳ್ತೀವಿ.
ಹ್ಞೂ
ಸೊ ಹೌದು, ಕರೆಕ್ಟು, ಹೌದು.
ಹ್ಞೂ ಯಾಕಂದರೆ ಇದೊಂದು ಜೀರ್ಣಕ್ರಿಯೆ ಮೇಲೆ ಪ್ರಭಾವ ಬೀರುವಂಥದ್ದು. ಸೊ ಹಂಗಾಗಿ. ಹ್ಞೂ
ಯಾಕೆ ಅಂತಂದರೆ ನೋಡಿ, ಇವಾಗ ನಾನು ಹೇಳಿದಾಗೆ ಎರಡು ಫ್ಯಾಕ್ಟರ್ ಅಲ್ಲಿ ಮ್ಯಾಟರ್ ಮಾಡುತ್ತೆ.
ಹೌದು.
ಒಂದು ಬಂದು ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ.
ಹ್ಞೂ
ಅದರಲ್ಲಿ ನಮ್ಮ ಡಯಟ್, ನಾವೇನು ತಿನ್ನುವಂಥ ಪದಾರ್ಥ ಇರ್ಬೋದು, ಏನು ತಿಂತಾ ಇದ್ದೀವಿ, ತುಂಬ ಹೈ ಪ್ರೋಸೆಸ್ಡ್ ಫುಡ್ ಇರ್ಬೋದು, ಆಮೇಲೆ ತುಂಬ ಫ್ಯಾಟಿ ಫುಡ್ ಇರ್ಬೋದು, ಅಥವಾ ಲೋ ಫೈಬರ್ ಇರುವಂಥ ಫುಡ್ಸ್ ತಿಂದಾಗ, ಫೈಬರ್ ಅಂತಂದರೆ ನಾರಿನಂಶ ಎಷ್ಟು ಕಡಿಮೆ ಇರುತ್ತೋ ಆವಾಗ ಈ ಥರದ್ದೆಲ್ಲ ಒಂದು ಕ್ಯಾನ್ಸರಸ್ ಏನು ಹೇಳ್ತಾರೆ, ಒಂದು ರೋಗ ಬರುವಂಥ ಒಂದು ರಿಸ್ಕು ಫ್ಯಾಕ್ಟರ್ಸ್ ಜಾಸ್ತಿ ಆಗುತ್ತೆ.
ತಿನ್ನೋದು. ಹೌದು. ಹ್ಞೂ ಫ್ಯಾಟಿ ಫುಡ್ ಇರ್ಬೋದು. ಹ್ಞೂ ಹ್ಞೂ ಹಾಂ ಹೌದು. ಹಾಂ. ಹ್ಞೂ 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 ಹೌದು.
ಪ್ಲಸ್ ಡಯಾಬಿಟೀಸ್ ಇದ್ದವ್ರಿಗೆ ಇದು ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಆಗುತ್ತೆ. ಆಮೇಲೆ ತುಂಬ ಲೋ ಕ್ಯಾಲ್ಶಿಯಂ ತೊಗೊಳ್ತಾರಲ್ಲ, ಊಟದಲ್ಲಿ ಕ್ಯಾಲ್ಶಿಯಂ ಕಂಟೆಂಟ್ ಕಡಿಮೆ ಇರುತ್ತಲ್ಲ, ಅಂಥವ್ರಿಗೆ ಇದೆಲ್ಲ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುವಂಥ ಒಂದು ಸಾಧ್ಯತೆ ಇರುತ್ತೆ.
ಓಕೆ. ಕಮ್ಮಿ ಇರುತ್ತೆ, ಹೌದು. ಹಾಂ ಹಾಂ.
ಅದೇ ಮೆಡಿಕಲ್ ರೀಸನ್ಸಲ್ಲಿ ನೋಡಿದ್ರೆ, ಯಾವುದಾದ್ರೂ ಪ್ರೀವಿಯಸ್ ಕ್ಯಾನ್ಸರ್ ಹಿಸ್ಟ್ರಿ ಇತ್ತು, ಬೇರೆ ಯಾವುದೋ ಕ್ಯಾನ್ಸರ್ ಇತ್ತು, ಅದಕ್ಕೆ ರೇಡಿಯೇಷನ್ ಥೆರಪಿ ಅದು ಇದು ಮಾಡಿಸಿದಾಗ ಅದು ಪ್ರಾಬಬ್ಲಿ ಇದಕ್ಕೆ ಏನು ಈ ಒಂದು ಕೊಲೊನ್ ಕ್ಯಾನ್ಸರ್ ಬರೋದಕ್ಕೆ ಒಂದು ಕಾರಣ ಆಗೋ ಸಂಭಾವನೆಗಳಿದೆ.
ಹ್ಞೂ ಹ್ಞೂ ಹ್ಞೂ. ಕ್ಯಾನ್ಸರ್ ಇತ್ತು. ಹ್ಞೂ ಹ್ಞೂ. ಬರುತ್ತೆ.
ಅದು ಬಿಟ್ಟು ಇನ್ನೂ ಹೇಳಬೇಕು ಅಂತಂದರೆ, ಈ ಏನು ಹೇಳ್ತಾರೆ, ಅಲ್ಟ್ರೈಟಿಸ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಆ ಥರ ಇದ್ದಾಗ ಅದೇನು ಮಾಡುತ್ತೆ, ಈ ಥರ ಕೊಲೈಟಿಸ್ ಅನ್ನೋ ಒಂದು ಇದನ್ನು ಏನು ಹೇಳ್ತಾರೆ, ಕಾಯಿಲೆನ ಉತ್ಪತ್ತಿ ಮಾಡುತ್ತೆ.
ಹ್ಞೂ. ಕಾಯಿಲೆ ಉತ್ಪತ್ತಿ.
ಅದರಿಂದ ಕ್ಯಾನ್ಸರ್ಸು ಈ ಥರ ಕೋಲನ್ನು ರೆಕ್ಟಲ್ ಕ್ಯಾನ್ಸರ್ ಕನ್ವರ್ಟ್ ಆಗೋದಕ್ಕೆ, ಮತ್ತು ಜಿಸ್ಟ್ ಅಂತ ಹೇಳ್ತಾರೆ, ಗ್ಯಾಸ್ಟ್ರೋ ಇಂಟೆಸ್ಟಿನಲ್ ಸ್ಟ್ರಾಮಲ್ ಟ್ಯೂಮರ್ ಅಂತ ಹೇಳ್ತಾರೆ ಅದು, ಇಲ್ಲ ಲಿಂಫೋಮಾ ಅಂತ ಹೇಳ್ತಾರೆ, ಅದು ಬಿಟ್ಟು ಸಾರ್ಕೋಮಾ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ.
ಸೊ ಇದೆಲ್ಲ ಮೆಡಿಕಲ್ ರೀಸನ್ಸಲ್ಲಿ ಉತ್ಪತ್ತಿ ಆಗುವಂಥದ್ದು ಮೇಡಮ್.
ಅಂಥದ್ದು. ಓಕೆ. ಈ ಕರುಳಿನ ಕ್ಯಾನ್ಸರ್ ಬರೋದಕ್ಕಿಂತ ಮುಂಚೆ ಏನಾದರೂ ಸಿಂಪ್ಟಮ್ಸ್ಗಳು ಕಂಡು ಬರುತ್ತಾ ಅಂತ?
ಡೆಫಿನೆಟ್ಲಿ ಮೇಡಮ್, ಸರ್ಟನ್ ಸಿಮ್ಟಮ್ಸ್ ಇದ್ದೇ ಇರುತ್ತೆ.
ಹ್ಞೂ
Like for example bowel movements ಅಂತ ಹೇಳ್ತೀವಿ.
ಹ್ಞೂ ಹ್ಞೂ.
ಏನು ನಾವು ಬೆಳಗ್ಗೆ ಎದ್ದು ನಾವು ಒಂದು ಶೌಚಾಲಯದ ಕ್ರಿಯೆ ಇರುತ್ತಲ್ಲ, ಅದರಲ್ಲಿ ಚೇಂಜಸ್ ಕಾಣೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹೌದು. ಹ್ಞೂ ಹ್ಞೂ
ಸ್ಟೂಲ್ಸು ತುಂಬಾ ಕಾನ್ಸ್ಟಿಪೇಟ್ ಆಗಿರೋದು, ಇಲ್ಲ ಅಂತಂದರೆ ತುಂಬ ಹೆವಿ ಲೂಸ್ ಮೋಷನ್ಸ್ ಆಗೋದು, ಡಯರಿಯಾ ಅಂತ ಏನು ಹೇಳ್ತಾರೆ ಅದಾಗ್ಬೋದು, ಅಥವಾ ಬ್ಲಡ್ಡು ಬರೋದು, ಸ್ಟೂಲ್ಸಲ್ಲಿ ಬ್ಲಡ್ ಬರುವಂಥದ್ದು, ಇಲ್ಲ ಅಂತಂದರೆ ಸ್ಟೂಲ್ಸು ತುಂಬ ನ್ಯಾರೋ ಆಗಿ ಬರುವಂಥದ್ದು, ಫುಲ್ಲಾಗೆ ನಮಗೆ ಅದು ಕಂಪ್ಲೀಟಾಗಿ ಹೊರಗಡೆ ಬಂದಿಲ್ಲ, ಕ್ರಿಯೆ ಫುಲ್ಲಾಗಿ ಆಗಿಲ್ಲ ಅನ್ನಿಸ್ತಾ ಇರೋದು.
ಹ್ಞೂ ಹ್ಞೂ. ಆಗೋದು. ಹ್ಞೂ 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 ಹ್ಞೂ. ಬಂದಿಲ್ಲ ಅನ್ನಿಸ್ತಾ ಇರೋದು. ಹ್ಞೂ ಹ್ಞೂ.
ಸೊ ಇದೆಲ್ಲ ಒನ್ ಆಫ್ the symptoms. ಆಮೇಲೆ ಅಬ್ಡಾಮಿನಲ್ ಡಿಸ್ಕಂಫರ್ಟ್ ಇರುತ್ತೆ, ಕ್ರ್ಯಾಂಪಿಂಗ್ ಆಗ್ತಾ ಇರುತ್ತೆ, ಸ್ವಲ್ಪ ಬ್ಲೋಟೆಡ್ನೆಸ್ ಫೀಲ್ ಆಗ್ತಾ ಇರುತ್ತೆ.
ಹೌದು. ಹಾಂ. ಓಕೆ.
ಸೊ ಇದೆಲ್ಲ ಆದಾಗ ಒಂದ್ಸಲಿ ತಪಾಸಣೆ ಮಾಡಿಸೋದು ಯಾವಾಗಲೂ ಉತ್ತಮ ಮೇಡಮ್.
ಒಳ್ಳೆಯದು. ಓಕೆ, ನೀವೀಗಾಗಲೇ ಹೇಳಿದ್ರಿ ಸಿಂಪ್ಟಮ್ಸ್ಗಳು ಬಂದಾಗ ನಾರ್ಮಲಾಗಿ ಹೀಟ್ ಆಗಿದೆಯೇನೋ ಅಂತಾರೆ ಈ ಥರ ಎಲ್ಲ ಅನ್ಕೊತಾ ಹೋಗ್ತಾರೆ.
ಹೌದು ಹೌದು, ಕರೆಕ್ಟ್, ಡೆಫಿನೆಟ್ಲಿ ಹೌದು.
ಈಗ ಬ್ಲಡ್ ಬರುವಂಥದ್ದಾಗಿರ್ಬೋದು ಅಥವಾ ಸರಿಯಾಗಿ ಮೋಷನ್ ಆಗದೇ ಇರುವಂಥದ್ದಾಗಿರ್ಬೋದು. ಸೊ ಈ ಥರನೂ ಆಗುತ್ತೆ. ಸೊ ಆ ಟೈಮಲ್ಲಿ ಅವ್ರು ಏನು ಮಾಡಬೇಕು ಅಂತ?
ನೋಡಿ ಮೇಡಮ್, ಇದು ಒನ್ಸ್ ಇನ್ ಎ ವೈಲ್ ಈ ಥರ ಎಲ್ಲ ಆದಾಗ ಎಸ್ ಡೆಫಿನೆಟ್ಲಿ ನೀವು ಅನ್ಕೋಬೋದು ಮೋಸ್ಟ್ ಪ್ರಾಬ್ಲಿ ತುಂಬ ಬಾಡಿ ಟೆಂಪ್ರೇಚರ್ ಉಷ್ಣ ಜಾಸ್ತಿ ಆಗಿರ್ಬೋದು, ಪಿತ್ತ ಅಂತ ಹೇಳಿ ಹೇಳ್ತಾರಲ್ಲ ಅದು ಜಾಸ್ತಿ ಆಗಿರ್ಬೋದು ಅನ್ನೋ ಒಂದು ಊಹೆ ಮಾಡ್ಬೋದು.
ಹ್ಞೂ. ಹೀಟ್ ಜಾಸ್ತಿ ಆಗಿರ್ಬೋದು. ಹೌದು ಹೌದು. ಹ್ಞೂ. ಇರುತ್ತೆ, ಹೌದು.
ಆದರೆ ಅದು ಕಂಟಿನ್ಯೂಸ್ ಆಗಿ ಪ್ರೊಲಾಂಗ್ ಆದರೆ, ನಾನ್ ಸ್ಟಾಪಾಗಿ ಅದು ಆಗ್ತಾನೇ ಇದ್ದರೆ, ನೋಡಿ ಇವಾಗ ಡೈರಿ ಆಯ್ತು, ಯಾರಿಗೋ ಲೂಸ್ ಮೋಷನ್ ಆಯಿತು ತುಂಬ ಅಂತ ತಿಳ್ಕೊಳ್ಳೋಣ, ಅದು ಮ್ಯಾಕ್ಸ್ ಟು ಮ್ಯಾಕ್ಸು 1-2 ದಿವಸ 3 ದಿವಸದಲ್ಲಿ ಅದು ಸ್ಟಾಪ್ ಆಗುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ. ಆಯಿತು. ಹೌದು. ಒಂದೆರಡು ದಿವಸ, 3 ದಿನ. ಹೌದು ಹೌದು ಹೌದು.
ಹೆವಿ ಲೂಸ್ ಮೋಷನ್ಸು ಈ ಥರದ್ದೆಲ್ಲ ಏನೋ ಇನ್ಫೆಕ್ಷನ್ ಆಗಿತ್ತು ಸ್ಟಮಕಲ್ಲಿ, ಆವಾಗ ಡಯರಿ ಆಗೋದು ಸಂಭಾವನೆ ಜಾಸ್ತಿ.
ಕರೆಕ್ಟು. ಹೌದು. ಕರೆಕ್ಟ್.
ಆವಾಗೇನಾಗುತ್ತೆ, ಇವ್ರು ಮೆಡಿಕೇಷನ್ ತೊಗೊಂಡಾಗ ಅದು ಸ್ವಲ್ಪ ದಿನದಲ್ಲೇ ಅದು ಸ್ಟಾಪ್ ಆಗುತ್ತೆ.
ಹ್ಞೂ
ಒಳ್ಳೆಯ ಆಹಾರ, ಸಾಫ್ಟ್ ಫುಡ್ಸ್ ಎಲ್ಲ ತಿಂದಾಗ ಯಾವುದು ಲೂಸ್ ಮೋಷನ್ಗೆ ಇನ್ನೂ ಅದು ಏನು ಮಾಡುತ್ತೆ, ಇಂಪ್ಯಾಕ್ಟ್ ಮಾಡದೇ ಇರುವಂಥ ಫುಡ್ಸ್ ತೊಗೊಂಡಾಗ ಅದು ಕ್ರಮೇಣ ಕಡಿಮೆ ಆಗುತ್ತೆ.
ಹ್ಞೂ.
ಅದೇ ನಾವೇನಾದ್ರೂ ಅದು ಕಡಿಮೆ ಆಗದೆ ವಾರಗಟ್ಟಲೆ ಕಂಟಿನ್ಯೂ ಆದಾಗ ಆವಾಗ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು, okay there is really something wrong ಅಂದ್ಬಿಟ್ಟು ಹೋಗಿ ಒಂದ್ಸಲಿ ಡಾಕ್ಟರ್ನ ಎಂಡೋಸ್ಕೋಪಿ ಅದು ಇದು ಮಾಡಿಸಿ ತಿಳ್ಕೊಳ್ಳೋದ್ರಲ್ಲಿ ಏನೂ ಇದಿಲ್ಲ, ತಪ್ಪಿಲ್ಲ.
ಕಂಟಿನ್ಯೂ ಆಗ್ತಾ ಇದ್ದಾಗ. ಹಾಂ ಹಾಂ. ಹ್ಞೂ ಹ್ಞೂ. ಇದಿಲ್ಲ. ಓಕೆ. ಈ ಕರುಳಿನ ಕ್ಯಾನ್ಸರ್ ಬಂದ ಮೇಲೆ ಇದು ಬೇರೆ ಬೇರೆ ಭಾಗಗಳಿಗೇನಾದರೂ ಹರಡುತ್ತಾ ಅಥವಾ ಬೇರೆ ಯಾವ್ದಾದ್ರು ಕ್ಯಾನ್ಸರ್ ಕನ್ವರ್ಟ್ ಆಗುವಂಥ ಸಾಧ್ಯತೆಗಳೇನಾದರೂ ಇದೆಯಾ ಅಂತ?
ಹೌದು. ಫಾರ್ ಎಕ್ಸಾಂಪಲ್ ನೋಡಿ, ಇವಾಗ ಕೊಲೊನ್ ಕ್ಯಾನ್ಸರ್ ಅಂತ ಹೇಳ್ತಾರೆ, ಗುದನಾಳ ರೆಕ್ಟಲ್ ಕ್ಯಾನ್ಸರ್ ಅಂತ ಹೇಳ್ತಾರೆ.
ಹ್ಮ್. ಹೌದು.
ಎರಡು ಕನೆಕ್ಟಿವ್. ಓಕೆ, ಕೋಲನ್ದು ಲಾಸ್ಟ್ ಪಾರ್ಟ್ ಬಂದು ರೆಕ್ಟಲ್ ಅಂತ ಹೇಳ್ತಾರೆ, ರೆಕ್ಟಮ್ ರೀಜನ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಹೇಗೆ ಅಂತಂದರೆ ಪರ್ಟಿಕ್ಯುಲರ್ ಟೈಪ್ ಆಫ್ ಕ್ಯಾನ್ಸರ್ಸು ತುಂಬ ಫಾಸ್ಟಾಗಿ ಸ್ಪ್ರೆಡ್ ಆಗುತ್ತೆ.
ಹ್ಮ್ ಹ್ಮ್.
ಸೊ ಆ ಥರ ಲೆವೆಲ್ಗೆ ಹೋಗಿದ್ದರೆ, ಅಂದರೆ ಇವ್ರಿಗೆ ಮುಂಚಿತವಾಗಿ ಇವರು ಅದನ್ನು ಐಡೆಂಟಿಫೈ ಮಾಡಿ ಅದನ್ಗೆ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳದೆ ಇವರು ಹೋದಾಗ, ಅಥವಾ ಇವ್ರಿಗೆ ಗೊತ್ತೇ ಆಗಿರೋಲ್ಲ ಎಷ್ಟೊಂದು ಸಲ, ಅದೇನಾಗುತ್ತೆ ಕಂಟಿನ್ಯೂ ಆಗಿ ಅದು ಒಂದು ಸರ್ಟನ್ ಸ್ಟೇಜ್ಗೆ ಹೋಗ್ಬಿಟ್ಟಿರುತ್ತೆ, ಥರ್ಡ್ ಫೋರ್ತ್ ಸ್ಟೇಜ್ಗೆ ಹೋಗಿ ಅದು ತುಂಬಾ ಜಾಸ್ತಿ ಅಕ್ಕಪಕ್ಕ ಇರುವಂಥ ಆರ್ಗನ್ಸ್ಗೂ ಸ್ಪ್ರೆಡ್ ಆಗುವಂಥ ಸಂಭಾವನೆಗಳು ಡೆಫಿನೆಟ್ಲಿ ಇರುತ್ತೆ.
ಓಕೆ. ಹೌದು ಹೌದು. ಹ್ಮ್. ಹ್ಮ್. ಹ್ಮ್ ಹ್ಮ್.
ಅರ್ಲಿಯರ್ ಸ್ಟೇಜಸಲ್ಲಿ ಅದು ಡಿಟೆಕ್ಟ್ ಆಗಿಬಿಡ್ತು ಅಂದರೆ ಅದು ತುಂಬ ಅನುಕೂಲ ಆಗುತ್ತೆ.
ಹ್ಮ್.
ಅದು ಅಲ್ಲಿಗೆ ಅದನ್ನು ಗುಣಪಡಿಸಿ ಅದನ್ನು ಸರಿಪಡಿಸೋದಕ್ಕೆ ಹೆಲ್ಪ್ ಆಗುತ್ತೆ.
ಓಕೆ. ಹ್ಮ್ ಹ್ಮ್.
ಹಾಗೆ.
ಹೆಚ್ಚಿನ ಪ್ರಕಾರ ಅಂದರೆ ಬೇರೆ ಬೇರೆ ಕ್ಯಾನ್ಸರ್ಗಳಿಗೆ ನಾವು ಹೋಲಿಸ್ಕೊಂಡ್ರೆ ಈ ಕರುಳಿನ ಕ್ಯಾನ್ಸರ್ ಅತಿ ಬೇಗವಾಗಿ ಜನರಿಗೆ ಗೊತ್ತಾಗುತ್ತೇನೋ ಅಂತ.
ಹ್ಞೂ
ಯಾಕಂತಂದು ಹೇಳಿದ್ರೆ ನೀವು ಹೇಳಿದ್ರಿ ಏನೇನು ಕ್ರಿಯೆಗಳು, ಸಿಂಪ್ಟಮ್ಸ್ಗಳು ಏನೇನು ಬರ್ತವೆ ಅಂತ.
ಹ್ಞೂ ಹ್ಞೂ ಹೌದು.
ಈ ಸಿಂಪ್ಟಮ್ಸ್ನ ಜಾಸ್ತಿ ಜನ ತಡ್ಕೊಳ್ಳೋದಿಲ್ಲ.
ಹ್ಞೂ
ಸೊ ಬೇಗ ಆ ಡಾಕ್ಟ್ರ್ ಹತ್ರ ಮೀಟ್ ಮಾಡಿ ಅವ್ರನ್ನ ಸಜೆಷನ್ ತೊಗೊಳ್ಳುವಂಥದ್ದೆಲ್ಲ ಇರಬಹುದು.
ಹ್ಞೂ ಹೌದು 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 ಹೌದು.
ಸೊ ಅಂದರೆ ಮರಣ ಸಂಖ್ಯೆ ಏನಾದರೂ ಕಡಿಮೆ ಇರಬಹುದೇನೋ ಅಂತ ಇದರಲ್ಲಿ.
ಕಂಪ್ಯಾರಿಟಿವ್ಲಿ ತುಂಬ ಕಡಿಮೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್.
ಆದರೆ ಎಷ್ಟೊಂದು ಸಲ ಏನಾಗುತ್ತೆ, ಸಿಮ್ಟಮ್ಸು ಈ ಸ್ಟಾರ್ಟಿಂಗ್ ಸಿಮ್ಟಮ್ಸ್ ಏನಿದೆಯಲ್ಲ ಅದೆಲ್ಲ ಹೇಗೆ ಅಂತಾರೆ, ಈ ಥರ ಈ ಒಂದು ನಾನು ಹೇಳಿದ್ನಲ್ಲ, ಬೋವಲ್ ಮೂಮೆಂಟ್ಸಲ್ಲಿ ಚೇಂಜಸ್ ಆಗಿ ಅದು ಕಂಟಿನ್ಯೂಸ್ ಆಗಿ ತುಂಬ ಪ್ರೊಲಾಂಗ್ ಪೀರಿಯಡಲ್ಲಿರೋದು, ಪ್ರೊಲಾಂಗ್ ಪೀರಿಯಡಲ್ಲಿ ಅಬ್ಡಾಮಿನಲ್ ಪೇಯ್ನು, ಬ್ಲೋಟಿಂಗ್, ಕ್ರ್ಯಾಂಪಿಂಗು ಇದೆಲ್ಲ ಎಕ್ಸ್ಟೆಂಡ್ ಆದಾಗ ಆವಾಗ ಡೆಫಿನೆಟ್ಲಿ ನೀವು ಅನ್ಬೋದು okay there is something wrong ಅಂತ.
ಹ್ಮ್. ಹೌದು. ಚೇಂಜಸ್ ಆಗುವಂಥದ್ದಾಗಿರ್ಬೋದು. ಹೌದು. ಹಾಂ. ಹ್ಮ್ ಹ್ಮ್.
ಇಲ್ಲ ಅಂತಂದರೆ ಮೋಸ್ಟ್ ಆಫ್ the times ಅದು ಅಷ್ಟು ಗೊತ್ತಾಗೋದಿಲ್ಲ. ಎಲ್ಲೋ ಒಂದು ಹೊರಗಡೆ ಎಲ್ಲೋ ಹೋಗಿರ್ತೀವಿ, ಎಲ್ಲೋ ಹೊರಗಡೆ ಒಂದು ಆಹಾರ ತಿಂದಿರ್ತೀವಿ, ಅದರಿಂದ ಸ್ಟಮಕ್ ಅಪ್ಸೆಟ್ ಆಗಿರುತ್ತೆ, ಅದ್ರದ್ದು ಒಂದೊಂದ್ಸಲಿ ವೀಕ್ ಒಂದು ವಾರದವರೆಗೂ ಅದು ಪ್ರೊಲಾಂಗ್ ಆಗ್ಬೋದು.
ಓಕೆ. ಹ್ಮ್. ಹ್ಮ್. ಇರುತ್ತೆ. ಹೌದು ಹೌದು.
ಓಕೆ, ಆದರೆ ಕಂಟಿನ್ಯೂಸ್ ಆಗಿ ಒಂದು ವೀಕ್ 10 days 15 days ಮೇಲೂ ಪ್ರೊಲಾಂಗ್ ಆಯಿತು ಅಂದರೆ ಡೆಫಿನೆಟ್ಲಿ ಅಲ್ಲಿ ತೊಂದರೆ ಇದೆ ಅಂತ ಅರ್ಥ ಮೇಡಮ್.
ಹ್ಮ್. ತೊಂದರೆ ಇದೆ ಅಂತ. ಹ್ಮ್ ಹ್ಮ್. ಈ ಕರುಳಿನ ಕ್ಯಾನ್ಸರ್ ಮತ್ತು ಗುದನಾಳದ ಕ್ಯಾನ್ಸರ್ ಇದು ಎರಡಕ್ಕೇನಾದರೂ ವ್ಯತ್ಯಾಸ ಇದೆಯಾ ಅಂತ?
ಡೆಫಿನೆಟ್ಲಿ ಮೇಡಮ್, ಅಂದರೆ ಎರಡರದ್ದು ಕ್ರಿಯೆ different.
ಹ್ಮ್. ಹ್ಮ್ ಹ್ಮ್.
Okay, same intestine, large ಇಂಟೆಸ್ಟೈನ್ದೇ ಇದು ಕನೆಕ್ಟಿವ್ ಆರ್ಗನ್ಸ್ ಆಗಿರೋದ್ರಿಂದ, ಟಿಶ್ಯೂ ಆಗಿರೋದ್ರಿಂದ ಅದರದ್ದೇ ಕ್ರಿಯೆ, ಕೋಲಂದೇ ಕ್ರಿಯೆ ಬೇರೆ ಇರುತ್ತೆ, ರೆಕ್ಟಮ್ದೇ ಕ್ರಿಯೆ ಬೇರೆ ಇರುತ್ತೆ.
ಹ್ಮ್. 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 ರೆಕ್ಟಮ್ದೇ ಬೇರೆ ಇರುತ್ತೆ. ಹ್ಮ್.
ಸೊ ಹಾಗಾಗಿ ಎರಡರಲ್ಲೂ ಡಿಫ್ರೆನ್ಸ್ ಅಂತೂ ಡೆಫಿನೆಟ್ಲಿ ಇದೆ ಮೇಡಮ್. ಏನು ಅಂತಂದರೆ ರೆಕ್ಟಮ್ ಬಂದ್ಬಿಟ್ಟು last part of the colon ಅಂತ ಹೇಳ್ತಾರೆ, ಎಲ್ಲಿ ಸ್ಟೂಲ್ಸ್ ಸ್ಟೋರ್ ಆಗುತ್ತಲ್ವಾ ಆ ರೀಜನ್ ಅದು.
ಹ್ಮ್ ಹ್ಮ್. ಹ್ಮ್. ಹೌದು ಹೌದು. ಹ್ಮ್.
ಓಕೆ, ಅಲ್ಲೇನಾದ್ರೂ ಪರ್ಟಿಕ್ಯುಲರ್ ಸೆಲ್ಸು ಅನ್ಕಂಟ್ರೋಲ್ಡಾಗಿ ಅದು ಗ್ರೋ ಆಗೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಆವಾಗ ರೆಕ್ಟಲ್ ಕ್ಯಾನ್ಸರ್ಗೆ ಅದು ಕನ್ವರ್ಟ್ ಆಗುತ್ತೆ.
ಹ್ಮ್. ಹ್ಮ್.
ಕೋಲನ್ ನಾನು ಈಗಾಗಲೇ ಎಕ್ಸ್ಪ್ಲೇನ್ ಮಾಡಿದಾಗೆ ಅಲ್ಲಿ ಮ್ಯೂಕೋಸಾದಲ್ಲಿ ಆ ವಾಲ್ ಲೈನಿಂಗ್ ಇದೆಯಲ್ಲ, ಅಲ್ಲಿ ಆಗುವಂಥ ಕ್ರಿಯೆಯಲ್ಲಿ ಏನಾದರೂ ಅದು ಪಾಲಿಪ್ಸ್ ಅನ್ನೋದು ಡೆವಲಪ್ ಆಯಿತು ಅಂತಂದರೆ ಅಲ್ಲಿ ಕೋಲನ್ಗೆ ಕ್ಯಾನ್ಸರ್ ಆಗುತ್ತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್. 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 ವ್ಯತ್ಯಾಸ ಆದರೆ. ಹ್ಮ್.
ಆ ಥರ
ಹ್ಮ್ ಹ್ಮ್. ಈ ಕೊಲೊನ್ ಕ್ಯಾನ್ಸರೇ ಬೇರೆ ರೀತಿ ಬರುತ್ತಾ ಅಥವಾ ಈ ಕರುಳಿನ ಕ್ಯಾನ್ಸರೇ ಬೇರೆ ಬರುತ್ತಾ ಅಂತ ಹೆಂಗೆ ಅಂತ?
ಎರಡು ಒಂದೇ ಮೇಡಮ್. ಏಕೆ ಅಂತಂದರೆ ಎಲ್ಲ ಕ್ರಿಯೆ ಒಂದೇ ಜಾಗದಲ್ಲಿ ಆಗೋದ್ರಿಂದ ಅದು ಎರಡು ಕನೆಕ್ಟಿವ್.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಸಿಮ್ಟಮ್ಸ್ ಕೂಡ ಆಲ್ಮೋಸ್ಟ್ ಇವಾಗ ಎಸ್, ಕರುಳಿನ ಕ್ಯಾನ್ಸರ್ ಆಗಲಿ ಅಥವಾ ಗುದನಾಳದ ಕ್ಯಾನ್ಸರ್, ರೆಕ್ಟಲ್ ಕ್ಯಾನ್ಸರ್ ಏನು ಹೇಳ್ತೀವಿ, ಎರಡದ್ದು ಸಿಮ್ಟಮ್ಸು ಸಿಮಿಲರ್ ಆಗಿರುತ್ತೆ.
ಒಂದೇ ಥರ. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಒಂದೇ ಅದು ಆರ್ಗನ್ದು ಕ್ರಿಯೆ ಅದು ಮಾಡೋದ್ರಿಂದ most of the symptoms same ಇರುತ್ತೆ.
ಒಂದೇ ಇರುತ್ತೆ, ಹೌದು. ಹ್ಞೂ ಹ್ಞೂ
ಅದು ಏನಂದರೆ ರೇರೆಸ್ಟ್ ಆಫ್ the ಕೇಸಲ್ಲಿ ಬಂದ್ಬಿಟ್ಟು ರೆಕ್ಟಮ್ ಕ್ಯಾನ್ಸರಲ್ಲಿ ಏನಾಗುತ್ತೆ ಅಂತಂದರೆ ಫಾಸ್ಟಾಗಿ ಅದು ಗ್ರೋ ಆಗುವಂಥ ಒಂದು ಪ್ರಕೃತಿ ಏನಿದೆ ಅದು ತುಂಬ ರೇರ್ ಅಲ್ಲಿ.
ಸಾಧ್ಯತೆ. ಹ್ಞೂ ರೇರ್, ಓಕೆ. ಹ್ಞೂ ಹ್ಞೂ
ಫಸ್ಟು ಇಲ್ಲಿ ಇಂಪ್ಯಾಕ್ಟ್ ಆಗಿ, ಕೋಲನಲ್ಲಿ ಇಂಪ್ಯಾಕ್ಟ್ ಆಗಿ ಆಮೇಲೆ ಅದು ಈ ಸ್ಟೇಜಿಗೆ ಬರುತ್ತೆ, ರೆಕ್ಟಮ್ ಸ್ಟೇಜಿಗೆ ಬರುತ್ತೆ.
ಹ್ಞೂ ಹ್ಞೂ
ಅಕಸ್ಮಾತ್ ರೆಕ್ಟಮಲ್ಲೇ ಅದು ಸ್ಟಾರ್ಟ್ ಆಗಿತ್ತು ಅಂತ ತಿಳ್ಕೊಳ್ಳೋಣ, ಕೋಲನಲ್ಲೇನೂ ಆಗಿರಲ್ಲ, ಅದು ಆಗೋದು ತುಂಬಾ rare cases, rare of the rare ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಓಕೆ.
ಹಾಗೆ
ಇದರಲ್ಲಿ ಏನಾದರೂ ಟೈಪ್ಸ್ ಇದೆಯಾ ಅಂತ ಕರುಳಿನ ಕ್ಯಾನ್ಸರ್ಲಿ ಬೇರೆ ಬೇರೆ ಥರದ್ದು ಏನಾದರೂ?
ಡೆಫಿನೆಟ್ಲಿ ಎಸ್, ಎಲ್ಲ ಥರದ್ದು ನೋಡಿ, most of the common cancers, ಎಲ್ಲ ಥರದ ಕ್ಯಾನ್ಸರ್ಗೆ ಜನರಲಾಗಿ ಅಡಿನೋ ಕಾರ್ಸಿನೋಮಾ ಅಂತ ಹೇಳ್ತಾರೆ.
ಹ್ಞೂ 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 ಹಾಂ ಹಾಂ
ಓಕೆ, ಅದು one of the most common cancers, ಅಂದರೆ ಇನಿಷಿಯಲ್ ಸ್ಟೇಜಸ್ಸಲ್ಲೇ ಇದೆ ಅಂತ ಅರ್ಥ.
ಇದೆ ಅಂತ ಅರ್ಥ. ಓಕೆ.
ಓಕೆ, ಅದು ಬಿಟ್ಟರೆ ಇನ್ನು stage by stage GIST ಅಂತ ಹೇಳಿದೆ ಆಗಲೇ, ಗ್ಯಾಸ್ಟ್ರೋ ಇಂಟೆಸ್ಟಿನಲ್ ಸ್ಟ್ರಾಮಲ್ ಟ್ಯೂಮರ್ ಅಂತ ಹೇಳಿದೆ, ಲಿಂಫೋಮಾ ಅಂತ ಹೇಳಿದೆ, ಆಮೇಲೆ ಸಾರ್ಕೋಮಾ ಅಂತ ಹೇಳಿದೆ.
ಹ್ಞೂ ಓಕೆ. ಹ್ಞೂ
ಇದೆಲ್ಲ ಹೆಂಗೆ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೇಜಸ್ಗೆ ಹೋದಾಗ ಡಿಫ್ರೆಂಟ್ ಡಿಫ್ರೆಂಟು ಅದೇನಾಗುತ್ತೆ, ಕ್ಯಾನ್ಸರಸ್ ಸೆಲ್ಸು ಟರ್ನ್ ಔಟ್ ಆಗಿರುತ್ತೆ, ಮ್ಯೂಟೇಟ್ ಆಗಿ ಟರ್ನ್ ಔಟ್ ಆಗಿರುತ್ತೆ.
ಹಾಂ ಹಾಂ ಬೇರೆ ಬೇರೆ ಥರದ್ದು ಬರುತ್ತೆ.
ಹಾಗೆ ಹೌದು.
ಓಕೆ, ಇದಕ್ಕೆಲ್ಲ ಬರಲಿಕ್ಕೆ ಕಾರಣಗಳನ್ನು ನೀವು ಕೆಲವೊಂದು ಹೇಳಿದ್ರಿ, ಜೀವನ ಶೈಲಿ ಆಗಿರ್ಬೋದು ಅಂತ.
ಹೌದು ಹೌದು.
ಈಗ ಎಲ್ಲ ಜೀವನ ಶೈಲಿ ಕರೆಕ್ಟಾಗೇ ಇರುತ್ತೆ, ಎಲ್ಲ ಸರಿಯಾಗಿ ಮಾಡ್ತಾ ಇರ್ತಾರೆ, ಅಂದರೂ ಕೂಡ ಇಂಥ ಕ್ಯಾನ್ಸರ್ಗಳು ಕೆಲವು ತುತ್ತಾಗ್ತಾರೆ.
ಅದು ಒಂದೊಂದ್ಸಲ ಏನಾಗುತ್ತೆ ಅಂದರೆ, ಎಸ್ ಎಸ್ ಕರೆಕ್ಟ್.
ಕೆಲವು ಧೂಮಪಾನ, ಮದ್ಯಪಾನ ಇಂಥದ್ದನ್ನು ಕೂಡ ಮಾಡಿರಲ್ಲ ಅಂತ ಅದು ಹೇಗೆ?
ಒಂದೊಂದ್ಸಲ ಏನಾಗುತ್ತೆ ಅಂತಂದರೆ ಹೆರಿಡಿಟರಿ ಫ್ಯಾಕ್ಟರ್ಸ್ ಅಂತ ಹೇಳ್ತಾರೆ ಅದು.
ಹೌದು, ಯಾಕಂದ್ರೆ ಕುಟುಂಬದ ಇತಿಹಾಸ ಕೂಡ ಇರುತ್ತೆ.
ಎಸ್, ಇಲ್ಲ ಅಂತಂದರೆ ಪ್ರೀವಿಯಸ್ ಯಾವುದೋ ಒಂದು ಕ್ಯಾನ್ಸರ್ ಆಗಿತ್ತು ಅವ್ರಿಗೆ, ಅದರದ್ದು ಫುಲ್ಲಾಗಿ ಅದು ಕ್ಯೂರ್ ಆಗಿರಲಿಲ್ಲ, ಎಲ್ಲೋ ಒಂದು ಅಣುವಷ್ಟು ಇತ್ತು, ಅದು ಬೆಳ್ಕೊಂಡು ಇದಕ್ಕೆ ಟ್ರಾನ್ಸ್ಫರ್ ಆಗಿರ್ಬೋದು.
ಹೌದು, ಆಗಿತ್ತು. ಹ್ಞೂ ಹೌದು, ಇತ್ತು ಅಂಶ.
ಇವಾಗ ಸ್ಟಮಕ್ ಕ್ಯಾನ್ಸರ್ ಬಗ್ಗೆ ನಾವು ಎಷ್ಟೊಂದು ಎಪಿಸೋಡ್ಸಲ್ಲಿ ಮಾತಾಡಿದ್ವಿ.
ಹ್ಞೂ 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 ಹೌದು ಹೌದು, ಮಾತಾಡಿ
ಅದ್ರದ್ದು ಅಕಸ್ಮಾತ್ ಏನಾದ್ರೂ ಟ್ರೀಟ್ಮೆಂಟ್ಸ್ ಎಲ್ಲ ಆಗಿನೂ ಅದೆಲ್ಲೋ ಒಂದು ಸ್ಮಾಲ್ ಆ್ಯಟಮ್ ಅಷ್ಟು ಅದೇನಾದ್ರು ಜೀವಂತವಾಗಿತ್ತು ಅಂದರೆ ಅದು ಪ್ರಾಬಬ್ಲಿ ಇದಕ್ಕೂ ಏನು ಮಾಡ್ಬೋದು, ಇಂಪ್ಯಾಕ್ಟ್ ಮಾಡ್ಬೋದು.
ಉಳ್ಕೊಂಡಿದ್ರೆ. ಹೌದು. ಹ್ಞೂ
ಅಥವಾ ಅದಕ್ಕೆ ಮಾಡಿರೋವಂಥ ರೇಡಿಯೇಷನ್ ಥೆರಪಿ ನಾವು ಆವಾಗಲೇ ಮಾತಾಡಿದ್ವಿ ಮೆಡಿಕಲ್ ಫ್ಯಾಕ್ಟರ್ಸಲ್ಲಿ, ಅದ್ರದ್ದು ಇಂಪ್ಯಾಕ್ಟ್ ಇದಕ್ಕಾಗಿದ್ದರೆ ತುಂಬ ಜಾಸ್ತಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಪ್ರಾಬಬ್ಲಿ ಇದರಲ್ಲೂ ಕ್ಯಾನ್ಸರ್ ಆಗುವಂಥ ಸಂಭಾವನೆ ಕೋಲನಲ್ಲೂ.
ಹಾಂ ಹಾಂ ಈ ಕರುಳಿನ ಕ್ಯಾನ್ಸರ್ ಬಂದರೆ ಈ ಅಪಾಯಕಾರಿಯಾದಂತಹ ಅಂಶಗಳು ಅಂತಂದರೆ, ಎಕ್ಸಾಂಪಲ್ ಈಗ ಮಧುಮೇಹ ಇರುತ್ತೆ ಕೆಲವರಿಗೆ, ಇಂಥವು ಇದ್ರ ಮೇಲೆ ಯಾವ ಥರ ಎಫೆಕ್ಟ್ ಬೀಳಬಹುದು ಅಂತ?
ಹೌದು, definitely madam, one of the major risk factors ಅಂತ ಹೇಳ್ಬೋದು ಡಯಾಬಿಟೀಸ್ ಬಂದು.
ಹ್ಞೂ ಹ್ಞೂ ಹ್ಞೂ
ಹೇಗೆ ಅಂತಂದರೆ ಈ ಪ್ರೋಸೆಸ್ನ ಫಾಸ್ಟ್ ಮಾಡೋದಕ್ಕೆ ಅದೆಲ್ಲ ಹೆಲ್ಪ್ ಮಾಡುತ್ತೆ ಅಂತ ನಾವು ಹೇಳ್ಬೋದು.
ಹ್ಞೂ ಅದೇ ಅದೇ ಕರೆಕ್ಟು. ಹ್ಞೂ ಹ್ಞೂ ಆಹಾರ.
ನಾವು ತಿನ್ನುವಂಥ ಆಹಾರ ಇರ್ಬೋದು, ಇವಾಗ ಗೊತ್ತಾದ ಮೇಲೂ ನಾವು ತುಂಬಾ high fatty food, low fibre ಇರುವಂಥ ಫುಡ್ಸು, ಆಮೇಲೆ ಲೋ ಕ್ಯಾಲ್ಶಿಯಮ್ ಇರುವಂಥ ಫುಡ್ಸ್ ಆಗಲಿ, ಇಂಥವೆಲ್ಲ ನಾವು ಕಂಟಿನ್ಯೂ ಆಗಿ ನಾವು ಅದೇ ಥರದ್ದು food habits, bad food habits ಏನು ಕಾರಣ ಆಯಿತೋ ಇದೆಲ್ಲ ಉತ್ಪತ್ತಿ ಆಗೋದಕ್ಕೆ, ಅದನ್ನು ನಾವು ತಿಳ್ಕೊಳ್ಳದೆ ನಾವು ತಿರ್ಗಾ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಎಸ್ ಡೆಫಿನೆಟ್ಲಿ ಇದು ಡೇಂಜರಸ್ ಫ್ಯಾಕ್ಟರ್ಸ್ಗೆ ಅದು ಕನ್ವರ್ಟ್ ಆಗೇ ಆಗುತ್ತೆ.
ಹ್ಞೂ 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 ಹ್ಞೂ
ಅದು ಇನಿಷಿಯಲ್ ಸ್ಟೇಜಸಲ್ಲೇ ಪತ್ತೆ ಆಗಿಬಿಟ್ರೆ ಅದು ಅನುಕೂಲ ಮಾಡಿಕೊಡುತ್ತೆ. ಯಾಕಂದರೆ ಡಾಕ್ಟರ್ಸು ಸರ್ಟನ್ ಫುಡ್ ಹ್ಯಾಬಿಟ್ಸ್ನ ಅವರು ಹೇಳ್ತಾರೆ ಈ ಥರ ಎಲ್ಲ ಚೇಂಜ್ ಮಾಡ್ಕೋಬೇಕು ಅಂತ.
ಮಾಡ್ಕೋಬೇಕಂತ.
ಪ್ರಾಪರ್ ನ್ಯೂಟ್ರಿಷನಿಸ್ಟು ಅವ್ರು ಇವ್ರ ಹತ್ರ ಎಲ್ಲ ಅವ್ರು ಕನ್ಸಲ್ಟ್ ಮಾಡಿದಾಗ ಏನಾಗುತ್ತೆ, ಅವರು ಡಾಕ್ಟರ್ಸ್ದು ಏನು ಟ್ರೀಟ್ಮೆಂಟ್ಸ್ ನಡೀತಾ ಇದೆಯೋ ಅದಕ್ಕೆ ಅನುಗುಣವಾಗಿ ಅವ್ರದ್ದು ನ್ಯೂಟ್ರಿಷನ್ನ ಪ್ಲ್ಯಾನ್ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ
ಸೊ that ಏನಾಗಿದೆಯೋ ಕ್ರಿಯೆ, ಈಗಾಗಲೇ ಕೆಟ್ಟ ಕ್ರಿಯೆ ಏನಾಗಿದೆಯೋ ಅದನ್ನು ಸ್ಟಾಪ್ ಮಾಡೋದಕ್ಕೆ ಪ್ಲಸ್ ಅದನ್ನ ಕಂಪ್ಲೀಟಾಗಿ ಗುಣ ಮಾಡೋದಕ್ಕೂ ಫುಡ್ ಹೆಲ್ಪ್ ಮಾಡುತ್ತೆ.
ಹ್ಞೂ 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 ಹ್ಞೂ
ಸೊ ಹಾಗೆ ಈ ಥರದ್ದೆಲ್ಲ ನೋಡಿಕೊಂಡು ಮಾಡಿದಾಗ ಈ ಥರದೊಂದು ಡೇಂಜರಸ್ ಆಸ್ಪೆಕ್ಟ್ಸ್ ಯಾವುದೂ ಬರೋದಕ್ಕೆ ಚಾನ್ಸ್ ಇರಲ್ಲ.
ಇರಲ್ಲ.
ಯಾವಾಗ ಅದ್ರ ಮೇಲೆ ಗಮನ ಇರಲ್ಲ, ಬರೀ ನಾನು ಟ್ರೀಟ್ಮೆಂಟ್ ಮೇಲೆ ನಾನು ಫೋಕಸ್ ಮಾಡ್ತೀನಿ ಅಂತ ಅಂದಾಗ ಅದು ತುಂಬ ಕಷ್ಟ ಆಗುತ್ತೆ ಮೇಡಮ್.
ಮಾಡ್ತೀನಿ. ಹ್ಞೂ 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 ಈಗ ಕೆಲವರಿಗೆ ಮಧುಮೇಹ ಅಥವಾ ಬೇರೆ ಬೇರೆ ಯಾವುದೋ ಒಂದು ಪ್ರಾಬ್ಲಮ್ಸ್ಗಳು ಇರಲ್ಲ, ಅಂಥವ್ರಿಗೆ ಬಂದಾಗ ಅಥವಾ ಇಂಥದ್ದು ಇರೋರಿಗೆ ಬಂದಾಗ ಅವರಿಬ್ಬರ ನಡುವೆ ಏನು ವ್ಯತ್ಯಾಸ ಮತ್ತು ಯಾವ ರೀತಿ ಅದು ಚಿಕಿತ್ಸೆ ಮೂಲಕ ಅವ್ರು ಗುಣಪಡಿಸ್ಬೋದು, ಇದು ಯಾವ್ದು ಬೇಗ ಕ್ಯೂರ್ ಆಗುತ್ತೆ, ಯಾವುದು ನಿಧಾನವಾಗಿ ಕ್ಯೂರ್ ಆಗುತ್ತೆ ಅಂತ?
ಹೌದು. ಹ್ಞೂ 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 ಓಕೆ, ನೋಡಿ, ಇವಾಗ ಅಕಸ್ಮಾತ್ ಯಾರಿಗಾದ್ರು ಒಂದು ಮೆಡಿಕಲ್ ಕಂಡೀಷನ್ಸ್ ಇದೆ ಅಂತ ತಿಳ್ಕೊಳ್ಳೋಣ.
ಹೌದು.
ಓಕೆ, ಅಂಥವ್ರಿಗೆ ಏನಾಗುತ್ತೆ ಅಂತಂದರೆ ಗುಣಪಡಿಸುವಂಥ ಕ್ರಿಯೆ ಸ್ವಲ್ಪ ನಿಧಾನ ಆಗ್ಬೋದು.
ಹಾಂ. ಹ್ಞೂ ನಿಧಾನ
ಯಾಕಂದರೆ ಈಗಾಗಲೇ ಬೇರೆ ಥರದ್ದು ಅವ್ರಿಗೆ ಈಗಾಗಲೇ ಮೆಡಿಕಲ್ ಕಂಡೀಷನ್ಸ್ ಇದೆ, ಅದಕ್ಕೆ ಅವರು ಮೆಡಿಕೇಷನ್ಸ್ ತೊಗೊಳ್ತಾ ಇರ್ತಾರೆ, ಅದು ಕಂಟ್ರೋಲಲ್ಲಿಲ್ಲ ಅಂತಂದಾಗ ಆವಾಗ ಅಂಥವ್ರಿಗೆ ಸ್ವಲ್ಪ ಈ ಗುಣಪಡಿಸುವಂಥ ಪ್ರಕೃತಿ ಏನಿದೆ ಅದು ಸ್ವಲ್ಪ ಡಿಲೇ ಆಗುತ್ತೆ.
ಇರುತ್ತೆ. ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಯಾವುದೇ ಥರದ್ದು ಇವ್ರು ಏನೇ ಮೆಡಿಕೇಷನ್ಸ್ ಇಲ್ಲ, ಎಂಥದ್ದು ಇಲ್ಲ, ಸಡನ್ನಾಗಿ ಔಟ್ ಆಫ್ the blue ಇವರಿಗೆ ಇದು ಪತ್ತೆ ಆಗಿದೆ ಅಂಥವ್ರಿಗೆ ಎಸ್, ಇನಿಷಿಯಲ್ ಸ್ಟೇಜಸಲ್ಲಿದ್ದರೆ ಯಾವುದನ್ನು ಬೇಕಾದರೂ ನಾವು ನೀಟಾಗಿ ಅದನ್ನು ಕೌಂಟರ್ ಮಾಡಿ ಅದಕ್ಕೆ ಒಂದು ಸೊಲ್ಯೂಷನ್ನ ಕಂಡುಹಿಡಿಬೋದು.
ಇಲ್ಲ. ಹೌದು, ನಾರ್ಮಲ್ ಆಗಿದೆ ಈ ಥರ. ಹೌದು ಹೌದು. ಹ್ಞೂ ಹಾಂ. ಓಕೆ.
ಅದೊಂದು ಸರ್ಟನ್ ಸ್ಟೇಜಸ್ಗೆ ಹೋಗ್ಬಿಟ್ಟಾಗ ಏನಾಗುತ್ತೆ, ಸ್ವಲ್ಪ ಅದು ಕಷ್ಟ ಆಗುತ್ತೆ ಅದನ್ನು ಕಂಟ್ರೋಲ್ ಇಡೋದಾಗಲಿ ಅಥವಾ ಕ್ಯೂರ್ ಮಾಡೋದಾಗಲಿ ಸ್ವಲ್ಪ ಡಾಕ್ಟರ್ಸ್ಗೂ ತುಂಬ ಕಷ್ಟ ಆಗುತ್ತೆ.
ಹ್ಞೂ ಹ್ಞೂ
ಪ್ಲಸ್ ಆಹಾರದಲ್ಲೂ ನಾವು ಎಷ್ಟೇ ಅವ್ರಿಗೆ ಚೇಂಜಸ್ ಮಾಡಿಕೊಟ್ರು ಸ್ವಲ್ಪ ಆ ಲೆವೆಲ್ಗೆ ಹೋಗ್ಬಿಟ್ಮೇಲೆ ಒಂದು ಸ್ವಲ್ಪ ಹೆಂಗೆ ಅಂತಂದರೆ 50-50 ಅಂತ ಹೇಳ್ಬೋದು.
ಹ್ಞೂ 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 ಹ್ಞೂ
ಅವರು ತುಂಬಾ ಅವರು ಮನಸ್ಸು ಸ್ಟ್ರಾಂಗ್ ಮಾಡಿಕೊಂಡು ಅವರು ಪಾಸಿಟಿವ್ ಥಿಂಕಿಂಗ್ ಇಟ್ಕೊಂಡು ಇಲ್ಲ ನಾನು ಫೈಟ್ ಮಾಡ್ತೇನೆ ಇದನ್ನು ಅಂತ ಆ ಥರದ್ದೆಲ್ಲ ಇದ್ದಾಗ ಅವ್ರಿಗೇನಾಗುತ್ತೆ ಎಫೆಕ್ಟ್ಸು ಸ್ವಲ್ಪ ಅನುಕೂಲ ಮಾಡಿಕೊಡುತ್ತೆ.
ಹ್ಞೂ ಹ್ಞೂ
ಫುಡು ಅಷ್ಟೇ ಚೆನ್ನಾಗಿ ಅದು ಇದು ಮಾಡೋದಕ್ಕೆ ಏನು ಒಳಗಡೆ ಅದು ಹೆಲ್ಪ್ ಮಾಡುತ್ತೆ, ಇದೆಲ್ಲ ಟ್ರೀಟ್ ಮಾಡೋದಕ್ಕೆ ಮೆಡಿಕೇಷನ್ಸು ಹೆಲ್ಪ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಮನುಷ್ಯ ಕುಸ್ತೋಗ್ಬಿಡ್ತಾನೆ ಆವಾಗ ಸ್ವಲ್ಪ ಎಂಥದೇ ಒಳ್ಳೆ ಪದಾರ್ಥ ನಾವು ಆಹಾರ ಸೇವನೆ ಮಾಡಿದ್ರು ಅಥವಾ ಒಳ್ಳೆ ಮೆಡಿಕೇಷನ್ಸು ಅವರು ಇದು ಮಾಡಿದ್ರು ಟ್ರೀಟ್ಮೆಂಟ್ ಮಾಡಿದ್ರು ಗುಣಪಡಿಸೋದಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ.
ಹ್ಞೂ ತೆಕ್ಕೊಂಡ್ರು ಮಾಡಿದ್ರು ಸ್ವಲ್ಪ ಕಷ್ಟ.
ಹೌದು.
ಓಕೆ, ನಿಮ್ಮ ಹತ್ರ ಬಂದಾಗ ಇಂತಹ ಪೇಷಂಟ್ ಏನಾದರೂ ನೀವು ಯಾವ ರೀತಿ ಟ್ರೀಟ್ ಮಾಡ್ತೀರಾ? ಜೊತೆಗೆ ಬೇರೆ ಬೇರೆ ಊರಿಂದ ಅಥವಾ ತುಂಬ ಕಷ್ಟ ಆಗುತ್ತೆ ಅವ್ರಿಗೆ ಇಲ್ಲಿ ಬರೋಕ್ಕಾಗಲ್ಲ ಅಂಥವ್ರಿಗೂ ಕೂಡ ವ್ಯಾಯಾಮವನ್ನು ನೀವು ಸಜೆಸ್ಟ್ ಮಾಡ್ತೀರಾ?
ಹ್ಞೂ ಹ್ಞೂ ಹೌದು.
ಸೊ ಅದು ಯಾವ ರೀತಿ ನೀವು ಅವ್ರಿಗೆ ಹೇಳ್ಕೊಡ್ತೀರಾ ಅಂತ?
ನೋಡಿ, ಈ ಥರದವ್ರು ಯಾರು ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿದಾಗ ಮೊದಲನೇದಾಗಿ ನಾನು ಯಾವಾಗಲೂ ಮಾತಾಡೋದಾಗೆ ಡಾಕ್ಟರ್ಸ್ದು ಏನೆಲ್ಲ ಮೆಡಿಕಲ್ ರಿಪೋರ್ಟ್ಸ್ ಇದೆ ಅದರದ್ದು ನಾವು ಒಂದು ಡೀಟೇಲ್ ತೊಗೊಳ್ತೀವಿ.
ಹ್ಞೂ ಹ್ಞೂ ತಗೊಳ್ತೀರ,
ತೊಗೊಂಡು ಅದನ್ನೆಲ್ಲ ಒಂದು ಸಲ ಪರೀಕ್ಷೆ ಮಾಡಿ, ಆಮೇಲೆ ಅವ್ರ ಡಾಕ್ಟರ್ ಹತ್ರನೂ ಒಂದು ಸಲ ಮಾತಾಡಿ, ಇವ್ರ ಕಂಡೀಷನ್ಸ್ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಅವ್ರ ಹತ್ರ ತಿಳ್ಕೊಂಡು, ಅದಾದಮೇಲೆ ಅವ್ರು ಏನು ಟ್ರೀಟ್ಮೆಂಟ್ ಮಾಡ್ತಿದ್ದಾರೆ ಅಟ್ ಪ್ರೆಸೆಂಟು, ಯಾವ ಸ್ಟೇಜಸಲ್ಲಿದೆ ಅದನ್ನು ನೋಡಿಕೊಂಡು ನಮ್ಮ ನ್ಯೂಟ್ರಿಷನ್ ಪದ್ಧತಿ ಏನು, ಆಹಾರ ಪದ್ಧತಿ ಏನಿದೆಯೋ ಅದನ್ನು ಹೇಗೆ ಪ್ಲ್ಯಾನ್ ಮಾಡಬೇಕು ಅದನ್ನು ನೀಟಾಗಿ ಪೇಷಂಟ್ನೂ ಕೂಡಿಸ್ಕೊಂಡು ಡಾಕ್ಟರ್ ಜೊತೆನೂ ಅದರದ್ದು ಸಲಹೆ ತಗೊಂಡು ಎಲ್ಲ ಹೆಂಗೆ ಅಂದರೆ ಕಂಪ್ಲೀಟಾಗಿ ಇದೊಂದು ಟೀಮ್ ವರ್ಕ್ ಥರ.
ಮಾತಾಡ್ತೀರ, ಹೌದು. ಹ್ಞೂ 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 ಹ್ಞೂ
ಸೊ ಡಾಕ್ಟರ್ಸು ಬೇಕು, ತುಂಬ ಇಂಪಾರ್ಟೆಂಟು, ಪೇಷಂಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಹ್ಞೂ ಹೌದು, ಬೇಕು,
ಸೊ ನಾವು ಮಾಡ್ತಾ ಇರೋಂಥ ಕ್ರಿಯೆನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಇಂಪಾರ್ಟೆಂಟ್ ಆಗುತ್ತೆ.
ಎಲ್ಲ ಈಕ್ವಲ್ಲಾಗಿ ಅದು ವ್ಯಾಲ್ಯೂ ಹೋಲ್ಡ್ ಮಾಡುತ್ತೆ.
ಹ್ಞೂ
ಸೊ ಆ ಥರ ಕೂತ್ಕೊಂಡು ಎಲ್ಲ ವಿಚಾರ ಮಾಡಿ ಆಮೇಲೆ ಸ್ಲೋ ಆಗಿ stage by stage, stage by stage ಯಾವ್ಯಾವ ಥರ ನ್ಯೂಟ್ರಿಷನ್ ವಾರಕ್ಕೆ ಯಾವ ಥರ ತೊಗೋಬೇಕು, 15 ದಿವಸಕ್ಕೆ ಯಾವ ಥರ ತೊಗೋಬೇಕು ಎಲ್ಲ ನೀಟಾಗಿ ಪ್ಲ್ಯಾನ್ ಮಾಡಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಆಮೇಲೆ ಪ್ರೋಸೆಸ್ ಸ್ಟಾರ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ ಯಾವ ಥರ ತಗೊಳ್ಬೇಕು. ಹ್ಞೂ ಹ್ಞೂ ಹ್ಞೂ
ಇಲ್ಲ ಅವ್ರು ಬರೋದಕ್ಕೆ ಆಗೋದಿಲ್ಲ ಆ ಥರ ಎಲ್ಲ ಇದ್ದಾಗ ನಾವು ಎಸ್ ಹೌದು, ಅದೆಲ್ಲ ಏನಿದ್ರು ಆನ್ಲೈನ್ ಏನು ಸರ್ವಿಸಸ್ ಇದೆ, ಅದು ವೀಡಿಯೋ ಕಾಲಲ್ಲಿರ್ಬೋದು, ಎಕ್ಸಸೈಸ್ ಮಾಡಿಸೋದ್ರಿಂದ ಹಿಡಿದು ಪ್ಲಸ್ ನ್ಯೂಟ್ರಿಷನ್ ಎಲ್ಲ ಕಳಿಸೋದೆಲ್ಲ ಇಮೇಲ್ ಮಾಡೋದಾಗಲಿ ಅಥವಾ ಈಗೆಲ್ಲ ವಾಟ್ಸಪ್ಪಲ್ಲಿ ಫಾಸ್ಟಾಗಿ ಎಲ್ಲರೂ ಇದು ಮಾಡ್ತಾರೆ, ರೆಸ್ಪಾಂಡ್ ಮಾಡ್ತಾರಲ್ಲ.
ಹ್ಞೂ ಅದು ಎಕ್ಸಸೈಸ್ ಎಲ್ಲ ಮಾಡಬೇಕಾ ಅದು ಇದೆ ಆ ಟೈಪ್. ಹ್ಞೂ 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 ಹ್ಞೂ
ಸೊ ಹಾಗೆ ಎಂಟೈರ್ ಲಿಸ್ಟ್ ಆಫ್ ಥಿಂಗ್ಸ್ನ ನಾವು ಮಾಡಿ ಅವ್ರಿಗೆ ಅದನ್ನು ಕಳಿಸ್ಕೊಟ್ಟು ವೀಡಿಯೋ ಕಾಲು ಅಥವಾ ಫೇಸ್ ಕಾಲಲ್ಲಿ ಈ ಥರ ಎಲ್ಲ ಮಾತಾಡಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ, ಅಕಸ್ಮಾತ್ ಎಕ್ಸಸೈಸ್ ಯಾವ್ದಾದ್ರು ಇತ್ತು ಅಂತಂದರೆ ಅದನ್ನ ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು ಇದನ್ನೆಲ್ಲನೂ ಹೇಳಿಕೊಟ್ಟು ಅಲ್ಲಿಂದ ಅವ್ರಿಗೆ ಸ್ಟೇಜ್ ಬೈ ಸ್ಟೇಜ್ ಸ್ಲೋ ಆಗಿ ಪ್ರೋಗ್ರೆಷನ್ಗೆ ನಾವು ಹೆಲ್ಪ್ ಮಾಡ್ತೀವಿ ಗುಣಪಡಿಸ್ಕೊಳ್ಳೋದಕ್ಕೆ.
ಹ್ಞೂ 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 ಓಕೆ, ಜನರಿಗೆ ಈಗ ಕೆಲವೊಂದು ಕನ್ಫ್ಯೂಷನ್ ಇರುತ್ತೆ, ನ್ಯೂಟ್ರಿಷನ್ ಅಂದರೆ ಇವರು ಪೌಡರ್ ಏನಾದರೂ ಕೊಡ್ತಾರೇನೋ ಈ ಥರ ಕೆಲವರಿಗೆ ಇರಬಹುದು, ಅಂಥವರಿಗೆ ಏನು ಸಜೆಸ್ಟ್?
ಹ್ಞೂ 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 ನೋಡಿ, ನ್ಯೂಟ್ರಿಷನ್ ಅಂತಂದರೆ ಒಳ್ಳೆಯ ಆಹಾರ ಅಂತ ಅರ್ಥ.
ಹ್ಞೂ ಹ್ಞೂ ಹೌದು.
ಅಂದರೆ ನಮ್ಮ ದೇಹಕ್ಕೆ ಏನು ಬೇಕೋ ಆ ದೇಹಕ್ಕೆ ಬೇಕಾಗಿರುವಂಥ ಎಲ್ಲ ಅಂಶ ಫುಲ್ಫಿಲ್ ಮಾಡುವಂಥ ಆಹಾರ ಪದ್ಧತಿ ಅಂತ ಹೇಳ್ಬೋದು.
ಹ್ಞೂ ಅಷ್ಟೆ, ಹೌದು.
ಅದರಲ್ಲಿ ಯಾವುದೇ ಥರದ್ದು ಈಗ ಪೌಡ್ರ್ ಕೊಡ್ತೀರಿ ಆ ಥರದ್ದೆಲ್ಲ ಎಂಥದ್ದು ಇಲ್ಲ.
ಪೌಡ್ರ್ ಇಲ್ಲ, ಹೌದು.
ಎಲ್ಲಿ ಇಂಥದ್ದೆಲ್ಲ ಸಪ್ಲಿಮೆಂಟೇಷನ್ ಅಂತ ಹೇಳ್ತೀವಿ, ಯಾವುದು ನಮ್ಮ ಆಹಾರದಲ್ಲಿ ನಮಗೆ ಹೆಚ್ಚಿಗೆ ಸಿಕ್ಕಲ್ಲ.
ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್ಲು, ಎಷ್ಟೊಂದು ಜನ ವೆಜಿಟೇರಿಯನ್ಸ್ ಇರ್ತಾರೆ, ಅವ್ರಿಗೆ ನಾನ್ ವೆಜಿಟೇರಿಯನ್ನು ಕನ್ಸ್ಯೂಮ್ ಮಾಡೋಕ್ಕಾಗಲ್ಲ.
ಹ್ಞೂ ಆಗಲ್ಲ.
ಯಾಕಂದರೆ ಕ್ಯಾನ್ಸರ್ಸ್ ಎಲ್ಲ ಬಂದಾಗ ಮಸಲ್ ಲಾಸ್ ಆಗೋದು ತುಂಬ ಪ್ರಕೃತಿ ಫಾಸ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಅವ್ರಿಗೆ ನಾವು ಪ್ರೋಟೀನ್ ಸಜೆಸ್ಟ್ ಮಾಡ್ತೀವಿ, ಪ್ರೋಟೀನ್ ರಿಚ್ ಫುಡ್ ಸಜೆಸ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಅದ್ರಲ್ಲಿ ಒನ್ ಆಫ್ the best ಅಂತಂದರೆ ನಾನ್ ವೆಜಿಟೇರಿಯನ್ ಸೋರ್ಸು.
ಹ್ಞೂ
ಯಾವಾಗ ಯಾರಾದರೂ ಇವಾಗ ವೆಜಿಟೇರಿಯನ್ಸು ನಾನ್ ವೆಜಿಟೇರಿಯನ್ ಫುಡ್ ತಿನ್ನೋದಿಲ್ವೋ ಅಂಥವ್ರಿಗೆ ನಾವೇನು ಮಾಡಬೇಕಾಗತ್ತೆ, ವೆಜಿಟೇರಿಯನ್ ಸೋರ್ಸಸ್ಸಲ್ಲಿ ಏನು ಪ್ರೋಟೀನ್ ಕನ್ಸಂಪ್ಷನ್ ಮಾಡೋಕ್ಕಾಗುತ್ತೋ ಅದನ್ನು ಸಜೆಸ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಯಾಕೆಂದರೆ ವೆಜಿಟೇರಿಯನ್ ಸೋರ್ಸಲ್ಲಿ ಕಂಪ್ಲೀಟ್ ಪ್ರೋಟೀನ್ ಚೈನ್ ಇರಲ್ಲ, ಫುಲ್ ಚೈನ್ ಇರಲ್ಲ.
ಹ್ಞೂ ಹ್ಞೂ
ಸೊ ಅದು ಯಾವುದು ಬೇಕಾಗುತ್ತೋ ಅವ್ರಿಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರೋಟೀನು ಮಸಲ್ಸ್ನ ಹೋಲ್ಡ್ ಮಾಡೋದಕ್ಕೆ, ಅದು ವೇಸ್ಟೇಜ್ ಆಗೋದು ಬಿಡೋದಿಲ್ವಲ್ಲ, ಅಂಥ ಪ್ರೋಟೀನ್ನ ನಾವು ಸಪ್ಲಿಮೆಂಟೇಷನ್ ರೂಪದಲ್ಲಿ ಅವ್ರಿಗೆ ಸಜೆಸ್ಟ್ ಮಾಡ್ತೀವಿ.
ಹ್ಞೂ ಹೌದು, ಬಿಡಲ್ಲ. ಹ್ಞೂ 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 ಹ್ಞೂ
ಅದೆಲ್ಲನೂ ಅಗೇನ್ ಪ್ಲ್ಯಾಂಟ್ ಬೇಸ್ಡ್ ಪ್ರೋಟೀನಿಂದನೇ ಸೋರ್ಸಸ್ಸಿಂದನೇ ಮಾಡಿರ್ತಾರೆ.
ಓಕೆ,
ಸೊ ಈ ಥರ ಇರುತ್ತೆ. ಅದು ಬಿಟ್ಟು ಔಟ್ ಆಫ್ the blue ಏನೋ ಅವ್ರಿಗೆ ಸಂಬಂಧನೇ ಇಲ್ಲದೆ ಇರುವಂಥದ್ದು ಯಾವುದೇ ಥರದ್ದು ಇದರಲ್ಲಿ ನಾವು ಮಾಡೋಕ್ಕೆ ಹೋಗಲ್ಲ ಇಲ್ಲ.
ಇರಲ್ಲ. ಓಕೆ, ಈಗ ಬೇರೆ ಕ್ಯಾನ್ಸರ್ಗಳಿಗೆ ಹೋಲಿಸ್ಕೊಂಡ್ರೆ ಇದು ಬೇಗ ಏನಾದರೂ ಗುಣಮುಖವಾಗುವಂತಹ ಸಾಧ್ಯತೆಗಳಿದೆಯಾ ಅಥವಾ ಈ ಪ್ರೋಸೆಸ್ ಲೇಟ್ ಇರುತ್ತಾ ಅಂತ?
ಇಲ್ಲ, ಹೇಗೆ ಅಂತಂದರೆ ನೋಡಿ, ಎಲ್ಲ ಕ್ಯಾನ್ಸರ್ಸು ಫಾರ್ ಎಕ್ಸಾಂಪಲ್ ಯಾವುದೇ ಕ್ಯಾನ್ಸರ್ ಇದ್ದರೂ ಇನಿಷಿಯಲ್ ಸ್ಟೇಜಸಲ್ಲೇ ಪತ್ತೆ ಆದಾಗ ಅದನ್ನ ಗುಣಪಡಿಸ್ಕೊಳ್ಳೋದು ತುಂಬ ಅನುಕೂಲ, ತುಂಬ ಈಸಿ.
ಹೌದು.
ಓಕೆ, ಸರ್ಟನ್ ಸ್ಟೇಜ್ ಅದು ದಾಟ್ಬಿಟ್ಟ ಮೇಲೆ ಏನಾಗುತ್ತೆ, ಈವನ್ ಟ್ರೀಟ್ಮೆಂಟ್ಸು ಸ್ವಲ್ಪ ಟಫ್ ಆಗುತ್ತೆ, ಈವನ್ ಅವ್ರು ತಿನ್ನುವಂಥ ಆಹಾರ ಕೂಡ ಅಷ್ಟು ಅದಕ್ಕೆ ಅವ್ರಿಗೆ ಹೆಲ್ಪ್ ಮಾಡೋದಿಲ್ಲ, ಯಾಕಂದರೆ ಆ ಸ್ಟೇಜ್ಗೆ ಹೋಗ್ಬಿಟ್ಟಿರುತ್ತೆ.
ಹೌದು. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೊ ಅದು ಫಾಸ್ಟಾಗಿ ಡಿಟ್ಯೂರೇಟ್ ಆಗೋಕ್ಕೆ ಶುರು ಆಗಿಬಿಟ್ಟಿದ್ದಾಗ ಎರಡೂ ಕೆಲಸ ಮಾಡಲ್ಲ.
ಹ್ಮ್.
ನಾವು ಎಷ್ಟಾಗುತ್ತೋ ಅಷ್ಟು ಆ ಪ್ರೋಸೆಸ್ನ ತಡೆಗಟ್ಟೋದಕ್ಕೆ, ಅಂದರೆ ಸ್ಲೋ ಮಾಡೋದಕ್ಕೆ ನಾವು ಪ್ರಯತ್ನ ಪಡ್ಬೋದು ಹೊರತು ಕಂಪ್ಲೀಟಾಗಿ ಸ್ಟಾಪ್ ಮಾಡೋದಕ್ಕೆ ಸಾಧ್ಯ.
ಹ್ಮ್. ಸಾಧ್ಯ ಆಗಲ್ಲ.
ಹೆಂಗೆ ಅಂತಂದರೆ ಡಿಪೆಂಡ್ ಮೇಡಮ್, ಒಬ್ಬೊಬ್ಬರ ಬಾಡಿ ಒಂದೊಂದು ಥರ ರಿಯಾಕ್ಟ್ ಮಾಡುತ್ತೆ, ರೆಸ್ಪಾಂಡ್ ಮಾಡುತ್ತೆ, ಮೆಡಿಸನ್ ಆಗಲಿ ಫುಡ್ ಆಗಲಿ.
ಹ್ಮ್ ಹ್ಮ್. ಬಾಡಿ ಮೇಲೆ. ಹೌದು ಹೌದು ಹೌದು. ಕರೆಕ್ಟ್.
ಸೊ ಒಬ್ಬೊಬ್ಬರು ಚೆನ್ನಾಗಿ ರೆಸ್ಪಾಂಡ್ ಮಾಡುತ್ತೆ, ತುಂಬ ಲಾಸ್ಟ್ ಸ್ಟೇಜ್ ಹೋಗಿದ್ರು ಅವ್ರು ರಿಕವರ್ ಆಗಿ ವಾಪಸ್ ಬರ್ತಾರೆ.
ಫುಡ್ ಆಗಲಿ. ಹೌದು ಹೌದು.
ಒಬ್ಬೊಬ್ಬರು ತುಂಬ ಸ್ಟ್ರಾಂಗಾಗಿ ಕಾಣಿಸ್ತಾರೆ, ಆದರೆ ಅವ್ರ ಬಾಡಿ ಅಷ್ಟು ಸ್ಟ್ರಾಂಗಾಗಿ ರೆಸ್ಪಾಂಡ್ ಮಾಡ್ತಾರಲ್ಲ, ಇಮ್ಯೂನ್ ರೆಸ್ಪಾಂಡ್ ಮಾಡ್ತಾರಲ್ಲ.
ಹ್ಮ್. ರೆಸ್ಪಾಂಡ್ ಮಾಡ್ತಾರಲ್ಲ. ಹೌದು.
ಸೊ ಅಂಥವ್ರಿಗೆ ಏನು ಮಾಡಲಿಕ್ಕಾಗೋದಿಲ್ಲ. ಹಾಗೆ depending on individual person body ಹೇಗೆ ರೆಸ್ಪಾಂಡ್ ಮಾಡುತ್ತೋ ಅದಕ್ಕೆ ಅನುಗುಣವಾಗಿ ನಾವು ಎಷ್ಟಾಗುತ್ತೋ ಅಷ್ಟು ನಮ್ಮ ಕಡೆಯಿಂದ ಆಹಾರದಲ್ಲಿ ಚೇಂಜಸ್ ಮಾಡೋದಾಗಲಿ, ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಇನ್ವಾಲ್ವ್ ಮಾಡೋದಾಗಲಿ, ಏನು ಮಾಡಬೇಕು ಏನು ಮಾಡಬಾರ್ದು ನೀವು ರುಟೀನಲ್ಲಿ, ಡೈಲಿ ರುಟೀನಲ್ಲಿ ಅಂಥದ್ದನ್ನ ಹೇಳೋದಾಗಲಿ, ಆದಷ್ಟು ನಾವು ಇದ್ರ ಮೇಲೆ ಫೋಕಸ್ ಜಾಸ್ತಿ ಮಾಡ್ತೀವಿ ಮೇಡಮ್.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಕೊಡೋದಾಗ್ಲಿ. ಹೌದು. ಹ್ಮ್. ಹ್ಮ್.
ಹಾಗೆ
ಹ್ಮ್ ಹ್ಮ್ ಹ್ಮ್. ಇದನ್ನು ಗುಣಪಡಿಸ್ಲಿಕ್ಕಿರುವಂತಹ ಚಿಕಿತ್ಸೆಗಳೆಲ್ಲ ಯಾವ ರೀತಿ ಇರುತ್ತೆ ಅಂತ?
ಮೋಸ್ಟ್ ಆಫ್ the ಕ್ಯಾನ್ಸರ್ಸ್ಗೆ ಜನರಲಿ surgery ಇರುತ್ತೆ, ಫಸ್ಟ್ ಸ್ಟೇಜಲ್ಲಿ ಅದು ಬರುತ್ತೆ.
ಹ್ಮ್ ಹ್ಮ್. ಹ್ಮ್.
ಓಕೆ, ಅದಾದಮೇಲೆ ನೆಕ್ಸ್ಟು ಕೀಮೋಥೆರಪಿ ಬರುತ್ತೆ, ಅದಾದಮೇಲೆ ಟಾರ್ಗೆಟೆಡ್ ಥೆರಪಿ ಅಂತ ಇದೆ, ಇಮ್ಯುನೋಥೆರಪಿ ಅಂತ ಇದೆ.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಸೊ ಹೀಗೆ ಒಂದೊಂದೇ ಸ್ಟೇಜ್ ಬೈ ಸ್ಟೇಜ್, ಯಾವ ಸ್ಟೇಜಿಗೆ ಆ ಕ್ಯಾನ್ಸರ್ ಹೋಗಿದೆಯೋ ಆ ಸ್ಟೇಜ್ಗೆ ಅನುಗುಣವಾಗಿ ಟ್ರೀಟ್ಮೆಂಟ್ ಮಾಡಿಸ್ಬೇಕಾಗತ್ತೆ.
ಹ್ಮ್. ಹ್ಮ್ ಹ್ಮ್.
ಅದಕ್ಕೆ ತಕ್ಕನಾಗೆ ಅವ್ರ ಮೆಡಿಕೇಷನ್ಸ್, ಡಾಕ್ಟರ್ಸ್ ಏನು ಮೆಡಿಕೇಷನ್ಸ್ ಕೊಡ್ತಾರೆ ಆ ಮೆಡಿಕೇಷನ್ಸ್ಗೆ ಅದಕ್ಕೆ ತಕ್ಕನಾಗೆ ಫುಡ್ ಏನು ತೊಗೋಬೇಕು, ಎರಡನ್ನೂ ಕ್ಲಬ್ ಮಾಡಿ ಅವ್ರಿಗೆ ಇದು ಮಾಡ್ತೀವಿ ಮೇಡಮ್, ಹೇಳ್ಕೊಡ್ತೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಅಂದರೆ ಸಂಪೂರ್ಣವಾಗಿ ಇದನ್ನ ಗುಣಪಡಿಸ್ಲಿಕ್ಕೂ ಸಾಧ್ಯ ಇದೆಯಾ ಅಂತ?
ಡೆಫಿನೆಟ್ಲಿ ಡೆಫಿನೆಟ್ಲಿ ಇದೆ, ಇಲ್ಲ ಅಂತಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದೇ ಹೇಳ್ದಲ್ಲ, ಎಷ್ಟೊಂದು ಜನದ ಬಾಡಿ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರೆ ಫೋರ್ತ್ ಸ್ಟೇಜ್ ಏನು ಲಾಸ್ಟ್ ಸ್ಟೇಜ್ ಇದೆಯೋ ಅದರಿಂದನೂ ಅವರು ವಾಪಸ್ ಗುಣಪಡಿಸ್ಕೊಂಡು ವಾಪಸ್ ಬಂದಿರೋವಂಥ ಕೇಸಸ್ ತುಂಬ ಇದೆ.
ಹ್ಮ್. ಭರೋಸೆ. ಹ್ಮ್ ಹ್ಮ್ ಹ್ಮ್.
ಆದರೆ ಅದೇ ಹೇಳ್ದಲ್ಲ, ಮೆಂಟಲ್ ಸ್ಟ್ರೆಂತ್ ಏನು ಹೇಳ್ತೀರಿ, will power, ಅದೆಲ್ಲ ತುಂಬ ವೀಕ್ ಇದ್ದಾಗ ಏನಾಗುತ್ತೆ, ನಾವು ತಿನ್ನುವಂಥ ಆಹಾರನೂ ಅಷ್ಟೇ, ಮೆಡಿಕೇಷನ್ ಅಷ್ಟೇ, ತುಂಬ ಕಷ್ಟ ಆಗುತ್ತೆ ಅದು.
ಹ್ಮ್. ಹ್ಮ್. ಹೌದು. ಯಾಕಂದ್ರೆ ನನಗೆ ಕ್ಯಾನ್ಸರ್ ಬಂತು ಅಂತ ಕುಗ್ಗೋಗ್ತಾರೆ ಕೆಲವೊಂದು ಜನ people.
ಎಸ್, ಈಗ ಮೋಸ್ಟ್ ಆಫ್ the people ಹೆಂಗೆ ಅಂದರೆ ಸೈಕಲಾಜಿಕಲಿ ಅವರು ಹಿಂಗೆ ವೀಕ್ ಆಗ್ತಾರೆ.
ಹೌದು. ಬೇಕಾಗ್ತಾರೆ ನಿಜ.
ಸೊ ಅದ್ರ ಜೊತೆ ಜೊತೆಲಿ ಮನೆಯವ್ರ ಸಪೋರ್ಟ್ ಕೂಡ ತುಂಬ ಚೆನ್ನಾಗಿತ್ತು ಅಂತಂದಾಗ ಒಂದು ವ್ಯಕ್ತಿಗೆ ಹುಮ್ಮಸ್ ಬರುತ್ತೆ, ಅವ್ರಿಗೆ ಆಟೋಮೆಟಿಕ್ಕಾಗಿ ಅವ್ರಿಗೂ ಒಂದು ಒಂದು ತಾಕತ್ತು ಒಳಗಡೆ ಬರುತ್ತೆ.
ಹೌದು. ಹ್ಮ್.
ಇಲ್ಲ ನಾನು ಫೈಟ್ ಮಾಡ್ತೀನಿ, ಏನಾರು ಆಗಲಿ ಪರವಾಗಿಲ್ಲ, ಏನೋ ಆಗೋದಾಯಿತು ನಮ್ಗೆ ಗೊತ್ತಾಗಲಿಲ್ಲ, ಅಟ್ಲೀಸ್ಟ್ ಈಗಾದರೂ ನಾನು ಫೈಟ್ ಮಾಡಿ ನನ್ನ ಎಂಟೈರ್ ಜೀವನ ಶೈಲಿನ ನಾನು ಚೇಂಜ್ ಮಾಡ್ಕೊಳ್ತೀನಿ ಅನ್ನೋ ಒಂದು ಒಂದು ಉತ್ಸಾಹ ಬರುತ್ತೆ.
ಹ್ಮ್. ಮಾಡ್ತೀನಿ. ಹೌದು. ಹ್ಮ್. ಬದಲಾಯಿಸ್ಕೊತೀನಿ. ಹೌದು. ಇರುತ್ತೆ.
ಮನೇಲೂ ಅವ್ರಿಗೆ ಸಪೋರ್ಟ್ ಇಲ್ಲ, ಪಾಪ ಹೊರ್ಗಡೆನೂ ಸಪೋರ್ಟ್ ಇಲ್ಲ, ಡಾಕ್ಟರ್ಸು ಏನು ಜಾಸ್ತಿ ಅವ್ರಿಗೆ ಇದು ಮಾಡೋಕ್ಕಾಗ್ತಾಯಿಲ್ಲ ಅಂದಾಗ ಅವಾಗ ಆಟೋಮೆಟಿಕ್ಕಾಗಿ ಮನುಷ್ಯ ಕುಗ್ಗೋದು ಎಸ್ ಜಾಸ್ತಿ ಫಾಸ್ಟ್ ಆಗುತ್ತೆ.
ಹ್ಮ್. ಹ್ಮ್. ಹೋಗ್ತಾನೆ. ಹ್ಮ್ ಹ್ಮ್ ಹ್ಮ್. ಈ ಕರುಳಿನ ಕ್ಯಾನ್ಸರ್ನಲ್ಲಿ ನೀವು ವಿಧಗಳನ್ನು ಹೇಳಿದ್ರಿ, ಅದರಲ್ಲಿ ತುಂಬ ಡೇಂಜರಸ್ ಯಾವುದು ಅಂತ?
ಅದೇ ಸಾರ್ಕೋಮಾ ಅಂತ ಹೇಳ್ತೀವಲ್ಲ, ಅದು ಲಾಸ್ಟು ಅಂದರೆ ಫಾಸ್ಟಾಗಿ ಸ್ಪ್ರೆಡ್ ಆಗುತ್ತೆ, ತುಂಬ ಫಾಸ್ಟಾಗಿ ಸ್ಪ್ರೆಡ್ ಆಗುವಂಥ ಒಂದು ಸ್ಟೇಜ್ ಅದು.
ಹ್ಞೂ ಹ್ಞೂ ಸ್ಪ್ರೆಡ್ ಆಗುತ್ತೆ. ಓಕೆ, ಅಂದರೆ ಸ್ಟೇಜಲ್ಲೇ ಆ ಕ್ಯಾನ್ಸರ್ ಬರುತ್ತಾ ಅಂತಾರೆ ಈಗ ಲಾಸ್ಟ್ ಸ್ಟೇಜಲ್ಲಿ ಇದ್ದಾಗ ಮಾತ್ರ?
ಸೊ ಆ ಸ್ಟೇಜ್ ಹೋಯಿತು ಅಂದರೆ ಎಸ್, ಹೌದು.
ಓಕೆ.
ಯಾಕೆಂದರೆ ನೋಡಿ, ಇನಿಷಿಯಲ್ ನಾನು ಹೇಳ್ದಾಗೆ ತುಂಬ ಜನಕ್ಕೆ ಇನಿಷಿಯಲ್ ಸ್ಟೇಜಸಲ್ಲಿ ಅದನ್ನ ಐಡೆಂಟಿಫೈ ಮಾಡೋದಕ್ಕೆ ಆಗಿರಲ್ಲ, ಸ್ಕ್ರೀನಿಂಗ್ ಮಾಡಿಸಿರಲ್ಲ, ಕೊಲೊನೋಸ್ಕೋಪಿ ಮಾಡಿ ಪತ್ತೆ ಹಚ್ಚಿರಲ್ಲ.
ಹಾಂ, ಆಗಲ್ಲ. ಓಕೆ ಓಕೆ. ಹ್ಞೂ ಹ್ಞೂ ಪತ್ತೆ ಹಚ್ಚಿರಲ್ಲ.
ಸೊ ಎಷ್ಟೊಂದು ಸಲ ಸಿಮ್ಟಮ್ಸ್ ನಾವು ಆಗಲೇ ಮುಂಚಿತವಾಗಿ ಮಾತಾಡಿದಾಗೆ ನಾರ್ಮಲ್ ಸಿಮ್ಟಮ್ಸ್ ಅಂದ್ಕೊಂಡು ಪಾಪ ಅವರು ಕಂಟಿನ್ಯೂ ಮಾಡ್ತಾ ಇರ್ತಾರೆ.
ಹೌದು, ಕಂಟಿನ್ಯೂ ಮಾಡ್ತಿರ್ತಾರೆ.
ಮೋಸ್ಟ್ ಪ್ರಾಬ್ಲಿ ನಾನು ತಿಂದಿರೋದ್ರಲ್ಲಿ ಏನೋ ವ್ಯತ್ಯಾಸ ಇದೆ ಆ ಥರ ಅಂದ್ಕೊಂಡು ಯಾರೋ ಒಂದು ವ್ಯಕ್ತಿ ಅವರು ಯಾವಾಗಲೂ ಅವ್ರ ಆಹಾರ ಅಟ್ಲೀಸ್ಟು ಒಂದು ಸಲ ಎರಡು ಸಲ ಹೊರಗೆ ತಿನ್ನುವಂಥ ಒಂದು ಪ್ರವೃತ್ತಿ ಇತ್ತು ಅವ್ರ ಕೆಲಸದ ಒಂದು ಇದ್ರ ಮೇಲೆ, ತುಂಬ ಟ್ರಾವೆಲಿಂಗಲ್ಲಿ ಇರ್ತಾರೆ ಅಂತ ತಿಳ್ಕೊಳ್ಳೋಣ.
ಇರ್ಬೋದೇನೋ. ಹ್ಞೂ ಹ್ಞೂ ಹೌದು, ಇರ್ತಾರೆ.
ಅವರು ಎಲ್ಲ ಕ್ಯಾರಿ ಮಾಡೋದಕ್ಕಾಗೋದಿಲ್ಲ.
ಹ್ಞೂ ಆಗಲ್ಲ. ಹೌದು.
ಎಲ್ಲೋ ಒಂದು ಆಫೀಸಲ್ಲಿ ಕೂತ್ಕೊಳ್ತಾರೆ ಅಂದಾಗ ಮನೆಯಿಂದ ಅವ್ರು ಏನು ಮಾಡ್ತಾರೆ, ಆಹಾರ ಕ್ಯಾರಿ ಮಾಡಿ ಅವರು ಅದನ್ನಲ್ಲಿ ಮಧ್ಯಾಹ್ನ ಲಂಚ್ ಇರ್ಬೋದು, ಸಾಯಂಕಾಲ ಎಲ್ಲೋ ಚಿಕ್ಕದಾಗೆ ಒಂದು ಸ್ಮಾಲ್ ಸ್ನ್ಯಾಕು ಅದು ಇದೆಲ್ಲ ಕ್ಯಾರಿ ಮಾಡಿ ತಿನ್ಬೋದು.
ಹ್ಞೂ ತೊಗೊಂಡು ತಿನ್ಬೋದು. ಹೌದು.
ಯಾರು ತುಂಬ ಟ್ರಾವೆಲಿಂಗಲ್ಲಿ ಇರ್ತಾರಲ್ಲ ಅಂಥವ್ರಿಗೆ ಪಾಪ ಆಪ್ಷನ್ ಇಲ್ಲ, ಮನೆ ಫುಡ್ ತಿನ್ನುವಂಥ ಆಪ್ಷನ್ ಇಲ್ವಲ್ಲ.
ಹ್ಞೂ ಹ್ಞೂ
ಸೊ ಅವರು ಹೊರಗಡೆ ತಿನ್ನೋದ್ರಿಂದ ಏನಾಗುತ್ತೆ, 2-3 ಡಿಫ್ರೆಂಟ್ ಡಿಫ್ರೆಂಟು ಮೀಲ್ಸ್ ಅವ್ರು ಹೊರಗಡೆ ತಿಂದಾಗ ಈ ಥರದ್ದು ರಿಸ್ಕ್ ಫ್ಯಾಕ್ಟರ್ಸು ತುಂಬ ಜಾಸ್ತಿ ಆಗುತ್ತೆ.
ಹ್ಞೂ ಜಾಸ್ತಿ ಆಗುತ್ತೆ.
ಸೊ ಅಂಥವ್ರಿಗೆ ಆ್ಯಕ್ಚುಲಿ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಞೂ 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 ಹ್ಞೂ
ಹಾಗೆ ಅಂಥವ್ರು ಸ್ವಲ್ಪ ಈ ಥರದ್ದೆಲ್ಲ ಏನಾದ್ರು ಆಯಿತು ಅಂತಂದರೆ ಅವ್ರು ಗುಣಪಡಿಸ್ಕೊಳ್ಳೋದಕ್ಕೂ ಸ್ವಲ್ಪ ಅವರು ಜಾಸ್ತಿ ಫೈಟ್ ಮಾಡಬೇಕಾಗತ್ತೆ.
ಫೈಟ್ ಮಾಡಬೇಕಾಗತ್ತೆ.
ಕಾಮನ್ ಅದರ್ ಪರ್ಸನ್ಸ್ಗಿನ್ನ ಇವರು ಸ್ವಲ್ಪ ಜಾಸ್ತಿ ಫೈಟ್ ಮಾಡಬೇಕಾಗತ್ತೆ.
ಹ್ಞೂ ಫೈಟ್ ಮಾಡಬೇಕಾಗತ್ತೆ.
ಹಾಗೆ.
ಓಕೆ, ಸುಮಾರು ವಿಚಾರಗಳನ್ನು ಹೇಳಿದ್ರೆ ಸರಿ ಕರುಳಿನ ಕ್ಯಾನ್ಸರ್ನ ಬಗ್ಗೆ.
ಹ್ಞೂ
ಯಾಕಂದರೆ ನಮ್ಮ ಜೀರ್ಣಕ್ರಿಯೆ ಮೇಲೆ ಪ್ರಭಾವ ಬೀರುವಂತಹ ಒಂದು ಕ್ಯಾನ್ಸರ್ ಇದು.
ಹ್ಞೂ ಹ್ಞೂ
ಬೇರೆ ಬೇರೆ ಕ್ಯಾನ್ಸರ್ಗಳಿಗೆ ಹೋಲಿಸ್ಕೊಂಡ್ರೆ ಇದು ಕೂಡ ಒಂದು ಡಿಫ್ರೆಂಟ್ ಆದಂತಹ ಒಂದು ಕ್ಯಾನ್ಸರು.
ಹೌದು, ಡೆಫಿನೆಟ್ಲಿ
ಹೆಂಗೆ ಬರುತ್ತೆ ಮತ್ತು ಯಾವ ರೀತಿ ನಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ.
ಹೌದು.
ಧನ್ಯವಾದಗಳು ಸರ್.
Thank you.
S ವೀಕ್ಷಕರು, ಈಗಾಗಲೇ ನೀವು ನೋಡಿದ್ರಲ್ಲ, ಈ ಕರುಳಿನ ಕ್ಯಾನ್ಸರ್ ಅನ್ನುವಂಥದ್ದು ನಮ್ಮ ಜೀರ್ಣಕ್ರಿಯೆಯ ಅತ್ಯಂತ ಅಂತಿಮವಾದಂತಹ ಭಾಗ ನಾವು ದೊಡ್ಡ ಕರುಳು ಅಂತ ಹೇಳ್ತೀವಿ. ಆ ಒಂದು ಕ್ಯಾನ್ಸರ್ ಈ ಭಾಗದಲ್ಲಿ ಆಗುವಂತಹ ಒಂದು ಕ್ಯಾನ್ಸರ್ಗೆ ಕರುಳಿನ ಕ್ಯಾನ್ಸರ್ ಅಂತ ಕರೀತಾರೆ. ಸೊ ನಮ್ಮ ಜೀವನ ಶೈಲಿ ಆಗಿರ್ಬೋದು, ನಮ್ಮ ಬ್ಯಾಡ್ ಹ್ಯಾಬಿಟ್ಸ್ ಆಗಿರ್ಬೋದು, ಸೊ ಇವೆಲ್ಲವೂ ಕೂಡ ಈ ಕರುಳಿನ ಕ್ಯಾನ್ಸರ್ ಬರೋದಕ್ಕೆ ಮುಖ್ಯವಾದಂತಹ ಕಾರಣ ಆಗುತ್ತೆ. ಹಾಗಾಗಿ ನಮ್ಮ ಆರೋಗ್ಯವನ್ನು ಇವತ್ತು ನಮ್ಮ ಕೈಯಲ್ಲೇ ಇಟ್ಕೊಂಡ್ರೆ ಉತ್ತಮವಾದಂತಹ ಜೀವನವನ್ನು ನಾವು ಸಾಗಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಇನ್ನೊಂದು ಬೇರೆ ಕ್ಯಾನ್ಸರ್ನ ಬಗ್ಗೆ Vishal Sanjay Shivam ಅವರು ನಿಮಗೆ ತಿಳಿಸ್ಕೊಡ್ತಾರೆ. ಧನ್ಯವಾದಗಳು.
ನಮಸ್ಕಾರ.